ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ನಮ್ಮ ಥಂಬ್ನೇಲ್ ನೋಡಿರ್ಬೇಕು ನೀವು. ಏನಪ್ಪ ಅಂತ ಹೇಳಿದ್ರೆ ಫೀಡ್ ಫೀಡ್ ಬಗ್ಗೆ ಭಾಳ ಜನ ಕೇಳಿದರು, ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಇವತ್ತು ಟೈಮ್ ಸಿಕ್ಕಿದೆ, ನಿಮ್ಮ ಜೊತೆಗೆ ಫೀಡಿನ ಬಗ್ಗೆ ಮಾತಾಡಬೇಕು ಅಂತ ಕೂತ್ಕೊಂಡಿದ್ದೀನಿ ಸ್ನೇಹಿತರೆ. ಫೈನ್ ಸೈಲೆಂಟ್ ಕರ ಸೈಲೆಂಟ್ ಕರ. ಫೀಡಿಂದು ಬಹಳಷ್ಟು ಜನರಿಗೆ ಏನಾಗಿದೆ ಅಂದರೆ ತಲುಪಿದೆ, ಬಹಳಷ್ಟು ಜನರಿಗೆ ತಲುಪಿಸ್ಲಿಕ್ಕೆ ಆಗಿಲ್ಲ. ಒಂದು ಎರಡು ಮೂರು ಚೀಲ ಫೀಡು ತಲುಪಿಸ್ಲಿಕ್ಕೆ ಆಗಿಲ್ಲ. ಅದಕ್ಕೂ ಕಾರಣ ಇದೆ ಅಂತ ಅನ್ಬೋದು. ಏನಪ್ಪ ಕಾರಣ ಅಂತ ಹೇಳಿದ್ರೆ, ಒಂದು ಎರಡು ಮೂರು ಬ್ಯಾಗು ನಮಗೆ ತಲುಪಿಸ್ಲಿಕ್ಕೆ ಕಷ್ಟ ಆಗ್ತದೆ. ಬಸ್ಸಿಗೆ ಮೊದಲು ಹಾಕ್ತಾಯಿದ್ರು, ಬಸ್ಸಿಗೆ ಹಾಕಿದ್ರೆ ಎಕ್ಸ್ಪೆನ್ಸಸ್ ಖರ್ಚು ಭಾಳ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಬಸ್ಸಿಗೆ animal and birds lover, thank you very much. Hello, ಇವತ್ತು ಕರ್ನಾಟಕದಲ್ಲಿ ನಾವು ಒಂದು ದೃಢ ನಿಶ್ಚಯ ಮಾಡಿದ್ವಿ. ಆ ನಿಶ್ಚಯ ಯಾವ ರೀತಿ ಅಂತ ಹೇಳಿದ್ರೆ, ನಾವು ಕಾಲ್ ಮಾಡಿದ್ವಿ, ರಿಸೀವ್ ಮಾಡಲಿಲ್ಲ. ಡೆಫಿನೆಟ್ಲಿ ಮಾಡಿ, ಈಗ ಮಾಡಿ ರಿಸೀವ್ ಮಾಡಿದ್ವಿ. Madam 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 Sahib Sahib phone ಎಲ್ಲ ಫೋನ್ ರಿಸೀವ್ ಮಾಡ್ತೀವಿ. ಈಗ ಮಾಡಿ, ಈಗ ಎನಿ ಟೈಮ್ ರಿಸೀವ್ ಮಾಡ್ತೀವಿ. ಒಂದೊಂದು ಎಲ್ಲಿ ಫಂಕ್ಷನ್ ಇದ್ದಾಗ ಮೇಡಮ್ ಗೋಬಲ್
Madam live.
ಯಾರು ಅನಿಮಲ್ ಲವರ್ಸ್ ಅಂತೆ ಫೋನ್ ಮಾಡಿದ್ರಂತೆ, ಫೋನ್ ಪಿಕ್ ಮಾಡಿಲ್ಲಂತೆ. ಯಾವಾಗ ಮಾಡಿದ್ರಿ? ಫೋನಂತೂ ಆಲ್ಮೋಸ್ಟ್ ಎಲ್ಲ ಪಿಕ್ ಮಾಡ್ತೀವಿ. ಇವತ್ತು ಸಂಡೇ ಫಂಕ್ಷನಲ್ಲಿ ಇರ್ಬೇಕಂತ ಅನ್ಸುತ್ತೆ, ಫೋನ್ ಪಿಕ್ ಮಾಡಿಲ್ಲ. ಫೋನ್ ಎಲ್ಲ ಪಿಕ್ ಮಾಡ್ತೀವಿ, ಎಲ್ಲದೂ ಫೋನ್ ಪಿಕ್ ಮಾಡ್ತೀವಿ. ಬಂದರೂ ಒಂದ್ಸಲಿ ನೋಡಿ ಆಮೇಲಾದರೂ ರಿಪ್ಲೈ ಮಾಡೇ ಮಾಡ್ತೀವಿ. ಸೊ ಮುಖ್ಯವಾದ ವಿಷಯ ಅಂತ ಹೇಳಿ ಬಂದು ಬರೋದಾದರೆ, ಈ ಕಾಮೆಂಟ್ ಮಾಡಿ, ನಿಮ್ಮ ನಂಬರ್ ಕಳಿಸಿ, ಆ ನಂಬರ್ ಈಗಲೇ ನಾನು ನಿಮಗೆ ಕಾಲ್ ಮಾಡ್ತೀನಿ. ಲೈವ್ ಆನ್ the ಲೈವಲ್ಲಿ ಕಾಲ್ ಮಾಡ್ತೀನಿ. ಕಾಲ್ ಮಾಡಿದ್ದು ರಿಸೀವ್ ಮಾಡಲಿಲ್ಲ. ಹಲೋ ವಿಕಾಸ್ ಅವರೇ, ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಒಂದು ಎರಡು ಬ್ಯಾಗು ತಲುಪಿಸ್ಲಿಕ್ಕಾಗಿಲ್ಲ. ಸೊ ನಾವು ಇವತ್ತೊಂದು ಗ್ರೂಪ್ ಮಾಡಿದ್ವಿ, ಒಂದು ಹದಿನೈದು ಜನ ಮೆಂಬರ್ಸಿಂದ ಗ್ರೂಪ್ ಮಾಡಿದ್ದೆ. ಸೊ ಫೀಡನ್ನು ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅಂಥೇಳಿ ನಾನು ರೀಚ್ ಮಾಡಿದ್ದು ಒಂದು ಐದು ಪರ್ಸೆಂಟು ರೀಚ್ ಆಗಿಲ್ಲ. ಈ ಐದು ಪರ್ಸೆಂಟಲ್ಲೇ ರಿಸಲ್ಟ್ ಯಾವ ರೀತಿ ಇದೆ ಅಂಥೇಳಿ ರಿಕ್ವೈರ್ಮೆಂಟು ಪ್ರತಿ ದಿನಾನೂ ನನಗೆ ಕಳಿಸ್ಲಿಕ್ಕೆ ಆಗ್ತಲ್ಲ, ಅಷ್ಟೊಂದು ರಿಕ್ವೈರ್ಮೆಂಟ್ ಬಂದಿದೆ ಸ್ನೇಹಿತರೆ. ಮುಖ್ಯವಾಗಿ ಹಸುಗಳಲ್ಲಿ, ಕುರಿಗಳಲ್ಲಿ ಮುಖ್ಯವಾಗಿ ಬಳಸಬೇಕಾಗಿರೋದು ಒಂದು protein, calcium, mineral, vitamin, phosphorus, zinc, copper. ಪ್ರತಿಯೊಂದು ಹಸುಗಳಲ್ಲಿ, ಕುರಿಗಳಲ್ಲಿ ಇದ್ದಾಗ ಗ್ರೋತ್ ಆಗಲಿಕ್ಕೆ, ಬಾಡಿ ವೇಟ್ ಮಾಡಲಿಕ್ಕೆ ಮತ್ತು ಹಾಲಿನ ಉತ್ಪನ್ನಕ್ಕೆ ಬಹಳ ಸಹಕಾರಿ.
ನಾವು ಎಷ್ಟೇ ದೊಡ್ಡ ಬ್ರೀಡ್ ಹಸು ತೊಗೊಂಬನ್ನಿ, ಅದಕ್ಕೆ ನಾವು ಈ ಫುಲ್ಫಿಲ್ ಮಾಡಲಿಲ್ದಾಗ ಯಾವುದೇ ಕಾರಣಕ್ಕೂ ನಾವು ಅದನ್ನು ಇದು ಮಾಡಲ್ಲ. ನಾವು ಹೊರಗಡೆ ಬಿಡ್ತೀವಿ ಹಸುಗಳು ಎಷ್ಟು ದಷ್ಟಪುಷ್ಟವಾಗಿರ್ತವೆ ಯೋಚನೆ ಮಾಡಿ. ಹೊರಗಡೆ ಮೇಯಕ್ಕೆ ಬಿಡ್ತೀವಲ್ಲ ಹಸುಗಳು ಎಷ್ಟು ದಷ್ಟಪುಷ್ಟವಾಗಿರ್ತವೆ ನೋಡಿದ್ದೀರಾ ನೀವು? ಆರಾಮಾಗಿ ರೋಡಿಗೆ ಓಡಾಡ್ತಾ ಇರ್ತವೆ, ಮಾಡ್ತಾ ಇರ್ತವೆ, ದಷ್ಟಪುಷ್ಟವಾಗಿರ್ತವೆ. ರೋ ಅನಿಮಲ್ ವರ್ಲ್ಡ್ ಯಾಕಪ್ಪ ಹಂಗಿರ್ತವೆ ಅನ್ನೋದಕ್ಕೆ ಮುಖ್ಯವಾದ ಕಾರಣ ಇಲ್ಲಿದೆ. ಸಾಕೋ ಹಸುಗಳಿಗೆ ಮಿನರಲ್ ಕೊಡಬೇಕು, ವಿಟಮಿನ್ ಕೊಡಬೇಕು. ಅದೇ ಅದಕ್ಕೆ ಏನು ಕೊಡಲ್ಲ, ಹೊರಗಡೆ ಹೋಗುತ್ತೆ, ಮೇಯತ್ತೆ, ಬರುತ್ತೆ, ಆದರೂ ದಷ್ಟಪುಷ್ಟವಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಇದ್ರ ಮುಖ್ಯವಾದ ಕಾರಣ ಏನಪ್ಪ ಅಂದರೆ, ಈಗ ಎಲ್ಲೋ ಒಂದು ಕಡೆ ಹೋಗಿ ಮೇಯೋ ಹಸುಗಳು ಅದರಲ್ಲಿ ತಿಂತ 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 ಅದರಲ್ಲಿ ಪ್ರತಿಯೊಂದು ಎಲೆಯನ್ನು ತಿನ್ನತ್ತದು. ಒಂದು ಹುಲ್ಲಲ್ಲಿ ಬರುವಂಥ ಪ್ರತಿಯೊಂದು ಹುಲ್ಲು ತಿನ್ನತ್ತೆ. ಆ ಹುಲ್ಲಲ್ಲಿ ಆ ದೇವರು ಏನು ಮಾಡಿದಾನಂದರೆ ಪ್ರತಿಯೊಂದು ಹುಲ್ಲಲ್ಲೂ ಪ್ರತಿಯೊಂದು ಒಂದು ಎಲೆಯಲ್ಲೂ ಒಂದು ಪೌಷ್ಟಿಕಾಂಶ ಇಟ್ಟಿದ್ದಾನೆ. ನಮಗೆ ಎಷ್ಟೋ ಜನರಿಗೆ ಅರ್ಥ ಆಗಿಲ್ಲ ಅದು. ಸೊ ಅನಿಮಲ್ಸ್ ಸರ್, ನಮ್ಮ ಹಸು ಕರು ಹಾಕಿ ಆರು ಡೇಸ್ ಆಗಿದೆ. ನಮ್ಮ ಸರ್ ನಮ್ಮ ಹಸು ಫಸ್ಟ್ ಟೈಮ್ ಕರು ಹಾಕಿರೋದು, ಆದರೆ ಬಾಟಮ್ ಫುಲ್ ದೊಡ್ಡ ಆಗಿದೆ, ಬಾಟಮ್ ದೊಡ್ಡದಾಗಿದೆ. ಇನ್ನೊಂದ್ಸಲ ಕಳಿಸಿ ಕಾಮೆಂಟು, ಪೂರ್ತಿ ಕಾಮೆಂಟ್ ಓದೋಕ್ಕಾಗಿಲ್ಲ. ಏನಾಗತ್ತಂದರೆ ಫುಲ್ಲು ಹೊರಗಡೆ ಹೋಗಿ ಮೇಯೋದ್ರಿಂದ ಹಸುಗಳು ಅಲ್ಲೇನಾಗುತ್ತಂತೆ, ಪ್ರತಿಯೊಂದು, ಸುನಿಲ್ ಅವರೇ ನಮಸ್ಕಾರ, ಪ್ರತಿಯೊಂದು ನಿಮಗೆ ಪ್ರೋಟೀನ್ ಸಿಗ್ತಾ ಹೋಗುತ್ತೆ. ಸೊ ಆವಾಗ ನೀವು ಜಂತುನಾಶಕ ಹಾಕಿಲ್ಲ ಅಂದ್ರೆ ಸಮಸ್ಯೆ ಇಲ್ಲ. ಯಾಕಂದರೆ ಹೋಗ್ತಾ ಹೋಗ್ತಾ ಒಂದು ಒಂದು ಪ್ರತಿದಿನವೂ ಒಂದು ಎರಡೆಲೆ ಮೂರೆಲೆ ಅಂಥೇಳಿ ಬೇವಿನ ಸೊಪ್ಪು ತಿನ್ನೋದ್ರಿಂದ ನಮಗೆ ಹೆಚ್ಚು ಕಡಿಮೆ ಹಸುಗಳಲ್ಲಿ ಬಾಟಮ್ ಫುಲ್ ಗಟ್ಟಿ ಇದೆ ನೋಡಿ ಬ್ರದರ್. ಬಾಟಮ್ ಗಟ್ಟಿ ಇದೆ ಅಂದರೆ ಫಸ್ಟ್ ಅದಕ್ಕೆ ಎಡಮ ಆಗಿದೆ, ಅದಕ್ಕೆ ಎಡಮ ಆಗಿದೆ. ಅದು ಯಾವುದೇ ಥರದ ಇಂಜೆಕ್ಷನ್ ಹಾಕೋಗ್ಬೇಡಿ. ಒಂದು ಲೋಳಸರ ಗೊತ್ತಿರ್ಬೇಕು ನಿಮಗೆ, ಕಾಮೆಂಟ್ ಕಳಿಸಿ. ಲೋಳಸರ ಗೊತ್ತಿರ್ಬೇಕು ನಿಮಗೆ. ಒಂದು ಗಿಡ ಬರುತ್ತೆ, ಮನೆ ಮುಂದೆ ಹಾಕ್ತಾರೆ. ಒಂದು ಲೋಳಸರ, ಒಂದು ಲೋಳಸರ, ವಿಕ್ಸು, ಅರಿಶಿನ ಪುಡಿ, ಸ್ವಲ್ಪ ಸುಣ್ಣ, ಒಂದು ಲೋಳಸರ, ಅದ್ರ ಜೊತೆಗೆ ವಿಕ್ಸು, ಸುಣ್ಣ ಮತ್ತು ಅರಿಶಿನ ಪುಡಿ ನಾಲ್ಕು ಮಿಕ್ಸ್ ಮಾಡಿ. ಡೆಫಿನೆಟ್ಲಿ ಅದು ಮಾಡಿ, ಅದು ಮಾಡಿ ಅದಕ್ಕೆ ಎಡಮ ಅಂತಾರೆ. ಅದಕ್ಕೆ ಕ್ಲೀನಾಗಿ ಹಚ್ಚಿ, ಐಸ್ ಇರುತ್ತೆ ನಿಮ್ಮಲ್ಲಿ, ಫ್ರಿಜ್ಜಲ್ಲಿರೋ ಐಸು ಗಂಟೆಗೆ ಒಂದೊಂದ್ಸಲ ಕ್ಲೀನಾಗಿ ಉಜ್ಜಿ, ಕ್ಲೀನಾಗಿ ಉಜ್ಜಿ ಒಂದು ಎರಡು ಮೂರು ಟೈಮ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಆಗ್ಬಿಡುತ್ತೆ. ಈಗ ಈಗ ಮಾಡಿ, ಈಗ ನೀವು ಕಾಲ್ ಮಾಡಿ, ನಾನು ರಿಸೀವ್ ಮಾಡ್ತೀನಿ. ನಿಮ್ಮ ನಿಮ್ಮ ನಿಮಗೆ ಮಾತಾಡ್ತೀನಿ, ಅದರಲ್ಲೇ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಮಾಡಿ, ಈಗಲೇ ಮಾಡಿ. ಗುಡ್ ಈವ್ನಿಂಗ್ ಮುತ್ತುರಾಜ್ ಅವರೇ. ಅದು ಎಡಮ ಆಗಿರೋದು, ಎಡಮಕ್ಕೆ ನೀವು ಯಾವುದೇ ಥರ ಇಂಜೆಕ್ಷನ್ ಕೊಡೋಕೆ ಹೋಗಬೇಡಿ. ಅದಕ್ಕೆ ಇರೋದೇ ಲೋಳಸರ, ವಿಕ್ಸು, ಅರಿಶಿನ, ಸ್ವಲ್ಪ ಸುಣ್ಣ. ಇದು ಹಚ್ಚಿ ಕ್ಲೀನಾಗಿ ಒಂದು ಎರಡು ಟೈಮ್ ಹಚ್ಚಿ ಒಂದು ಗಂಟೆಗೆ ಒಂದ್ಸಲಿ ಒಂದು ಹತ್ತು ನಿಮಿಷ ತಣ್ಣೀರು ಹೊಡೀರಿ. ಅದಕ್ಕೆ ತಣ್ಣೀರು ಹೊಡೀರಿ.
सर तीन बार बात करिए और कितने बार बात करना है?
ಕೊಡಿ ಕೊಡಿ. ಯಾರವರು ಮಾತಾಡಿದಾನಂತಲ್ಲ, ಫೋನ್ ಮಾಡಿದ್ರಾ? ಹಲೋ
ಸರ್ ಅದೇ ಈಗ ಯೂಟ್ಯೂಬಲ್ಲಿ
ಹಾಂ, ಈಗ ಒಳ್ಳೇದು ಮಾಡಿದ್ರಿ ಮಾತಾಡಿದ್ದು. ಯಾವ ಫಸ್ಟ್ ಲ್ಯಾಕ್ಟೇಷನ್ ಹಸುನ ಅದು?
ಹಾಂ ಸರ್, ಫಸ್ಟ್ ಲೆಕ್ಚರ್.
ಅದಕ್ಕೆ ಕೆಚ್ಚಲು ದಪ್ಪ ಆಗಿದೆ ಅಲ್ಲ?
ಹಾಂ ಸರ್, ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ ನೋಡಿ.
ಕೆಚ್ಚಲು ಹಾಂ ನೋಡಿ, ವಾಟ್ಸಪ್ ನೋಡ್ತೀನಿ. ಕೆಚ್ಚಲು ದಪ್ಪ ಆಗಿದೆ, ಹಾಲು ಕರೆಕ್ಟಾಗಿ ಬರ್ತಾ ಇದೆಯಾ?
ಹಾಲು ಒಂದು ಎರಡು ಲೀಟ್ರ್ ಮೂರು ಲೀಟ್ರ್ ಸರ್.
ಅಲ್ಲಲ್ಲ, ಹಾಲು ಬರ್ತಾ ಇರೋದಲ್ಲ, ಹಾಲು ಕರೆಕ್ಟಾಗಿ ಬರ್ತಾ ಇದೆಯಾ?
ಹಾಂ, ಕರೆಕ್ಟಾಗಿ ಬರ್ತದೆ.
ಅದಕ್ಕೆ ಕೆಂಪು ಹಾಲು ಅಥವಾ ಮತ್ತು ಇದೇನೂ ಇಲ್ಲ, ಮೊಸರು ಗಿಸರು ಟೈಪ್ ಏನೂ ಇಲ್ಲ?
ಆಂಗ್ಲನೂ ಮಾತಾಡ್ತಾನೆ ಮಾತಾಡ್ತಾರೆ.
ಇಲ್ಲ, ಸ್ವಲ್ಪ ಸ್ವಲ್ಪ ಬಂತು ಸರ್, ಲಾಸ್ಟಲ್ಲಿ ಬಂತು ಸರ್.
ಅಲ್ಲ ಅಲ್ಲಲ್ಲ, ಮೊಸರು ಲಾಸ್ಟ್ ಟೈಮ್ ಬಂತಾ?
ಹಾಂ, ಲಾಸ್ಟ್ ಟೈಮ್ ಬಂತು ಸರ್.
ಲಾಸ್ಟ್ ಟೈಮ್ ಬಂದಕ್ಕೆ ಕೆಸಲು ಬಾವು ಆಗಲ್ಲ, ಫಸ್ಟ್ ಟೈಮ್ ಬಂದ್ರೇ ನಿಮಗೆ ಕೆಸಲು ಬಾವು ಆಗುತ್ತೆ.
ಇಲ್ಲ, ಫಸ್ಟ್ ಟೈಮ್ ಎಲ್ಲ ಕ್ಲೀನಾಗಿ ಬಂತು.
ಬಿಡಿ, ಅದಕ್ಕೆ ಎಡಮ ಅಂತ ಆಗಿದೆ.
ಹಾಂ ಸರ್.
ನೀವು ಫಸ್ಟು ಒಂದು ಲೋಳಸರ ಗೊತ್ತಲ್ಲ ನಿಮಗೆ?
ಹಾಂ ಸರ್, ಲೋಳೆ ಸರ್, ಅರಿಶಿನ ಮತ್ತು ಇದು.
ಲೋಳಸರ, ಅರಿಶಿನ, ವಿಕ್ಸು, ಸ್ವಲ್ಪ ಸುಣ್ಣ ನ ಹಚ್ಚಿ ಹಚ್ಚಿ ತಣ್ಣೀರು ಹೊಡಿಬೇಕು, ಒಂದು ಹತ್ತು ನಿಮಿಷ ತಣ್ಣೀರು ಹೊಡಿಬೇಕು.
ಹಾಂ ಸರ್, ಬೆಳಗ್ಗೆನೂ ನಿನ್ನೆಲ್ಲ ಹೆಚ್ಚಿದ್ದೀವಿ ಸರ್. ಹಾಂ ಸರ್, ಒಡೆ ಫುಲ್ cold ಆಗಿರೋದೇ ಹೊಡೆದಿದ್ದೀವಿ ಸರ್, ನೀರು ವಾಸನೆ.
One two to three ಟೈಮಲ್ಲಿ ತ್ರೀ ಟೈಮ್ ಟು ಕ್ಲಿಯರ್ ಆಗಿಬಿಡುತ್ತೆ almost hundred percent three to four time.
Sir.
ಅದಕ್ಕೆ ಹಾಕಿ ಜಾಸ್ತಿ ಏನಾದ್ರು ಕಂಟ್ರೋಲ್ ಆಗಿಲ್ಲ ಅಂದರೆ ಒನ್ ಶಾಟ್ ಅಂತ ಬರುತ್ತೆ. ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈಗ ನೋಡಿ, ಇದು
ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತೀನಿ, ನಾನು ಕಳಿಸ್ಕೊಡಿ ಸರ್.
ಕಳಿಸ್ಕೊಡ್ತೀನಿ. ಒನ್ ಶಾಟ್ ಅಂತ ಬರುತ್ತೆ.
ಹಾಂ ಸರ್.
ಇದು ನರಕ್ಕೆ ಕೊಡಬೇಕಾಗತ್ತೆ.
ಹಾಂ ಸರ್.
ಹಂಡ್ರೆಡ್ ಪರ್ಸೆಂಟು ನಿಮಗೆ ನಾಲ್ಕರಿಂದ ಐದು ಗಂಟೆ ಒಳಗೆ ಕ್ಲಿಯರ್. ಬಟ್ ಏಕಂದರೆ ಆದಷ್ಟು ಮೆಡಿಸಿನಲ್ಲಿ ಮಾಡೋದು ಬೇಡ, ಆದಷ್ಟು ಮೆಡಿಸಿನಲ್ಲಿ ಮಾಡೋದು ಬೇಡ ಇದು.
ಹಾಂ ಸರ್.
ಯಾಕಂದರೆ ನಮ್ಮಲ್ಲಿರುವಂಥ ಇದರಲ್ಲೇ ಗಿಡಗಂಟೆಗಳೇ ಹಂಡ್ರೆಡ್ ಪರ್ಸೆಂಟ್ ಸರಿ ಆಗುತ್ತದು.
ಹಾಂ ಸರ್.
ಅದು ಅದಕ್ಕೆ ಜಾಸ್ತಿ ಏನಾಗುತ್ತೆ, ಒಂದೊಂದು ಸಲ ಈ ಒನ್ ಶಾಟ್ ಕೊಡೋದ್ರಿಂದ ಬೈರೋಸಿನ್ ಕಂಪ್ನಿದದು ಹಾಲು ಮೇಲೆ ಪರಿಣಾಮ ಬೀರುತ್ತೆ.
ಹಾಂ ಸರ್.
ಮೂರ್ನಾಲ್ಕು ದಿನ ಹಾಲಿಗೆ ಹೊಡೆತ ಬೀಳುತ್ತೆ, ಹಾಲು ಕೆಟ್ಟೋಗೋ ಚಾನ್ಸಸ್ಸು ಇರುತ್ತೆ. ಬಟ್ ಲಾಸ್ಟ್ ಸ್ಟೇಜ್ ಏನೂ ಆಗಿಲ್ಲ ಅಂದಾಗ ಒನ್ ಶಾಟು ಅಥವಾ ಇಂಟರ್ಸೆಪ್ಟ್ ಕೊಡ್ತೀವಿ ನಾವು.
ಹಾಂ ಸರ್.
ಅದಕ್ಕೆ ಫೋಟೋ ಕಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಲೈವಲ್ಲಿ ತೋರಿಸಿ ಇಂಟರ್ಸೆಪ್ಟ್ ಇದು. ಇದು ಬೈರೋಸನಲ್ಲಿ ಒನ್ ಶಾಟ್ ಅಂತ. ಹಾಂ, ಇದಕ್ಕೆ ಕಂಟ್ರೋಲ್ ಆಗಿಲ್ಲ ಅಂದರೆ ಒಂದು ಕೊಟ್ಟರೆ ಸರಿ ಆಗ್ಬಿಡುತ್ತೆ. ಅರ್ಥ ಆಯ್ತಾ?
ಹಾಂ ಸರ್.
ಹಾಗೇನೋ ಸಮಸ್ಯೆ ಆದರೆ ನೀವು ಬೇಕಾದ್ರೆ ನಾನು ನಮ್ಮವರಿಗೊಬ್ರಿಗೆ ಕಳಿಸ್ಕೊಡ್ತೀನಿ. ಯಾವ ಊರು ನಿಮ್ಮದು?
ಸರ್?
ಯಾವ ಊರು?
ಚಿಂತಾಮಣಿ ಸರ್.
ಚಿಂತಾಮಣಿನಾ? ಭಾಳ ದೂರ ಆಗುತ್ತೆ. ಅದಕ್ಕೆ ಮಾಡಿ ನಾಳೆ ಬೆಳಗ್ಗೆ ಬೇಕಾದ್ರೆ, ಈಗ ಬೇಕಾದ್ರೆ ಲೈವಲ್ಲಿ ಮಾಡಿ, ನಾನು ಈಗಲೇ ತೋರಿಸ್ತೀನಿ ಬೇಕಾದ್ರೆ, ಆಯಿತಾ?
ಹಾಂ ಸರ್, ವಿಡಿಯೋ ಅದು ಕಳ್ಸ್ಕೊಡ್ತೀನಿ ನೋಡಿ ಸರ್ ವಾಟ್ಸಪ್ಪಲ್ಲಿ.
ಈಗಲೇ ಬೇಕಾದ್ರೆ ವೀಡಿಯೋ ಕಾಲಿಂಗ್ ಮಾಡಿ ಈಗಲೇ ತೋರಿಸಿ. ಹಾಂ,
ಬಾಟಮ್ ಯಾವ ಥರ ಐತೆ ಅಂತ ಕಳ್ಸ್ಕೊಡ್ತೀನಿ ನೋಡಿ.
ನೋಡ್ತೀನಿ ಒಂದು ನಿಮಿಷ. ವಾಟ್ಸಪ್ ಮಾಡ್ಯಾರ ಮೇಡಮ್ ಅವರು. ನಂಬರ್ ಲಾಸ್ಟ್ ನಂಬರ್ ಎಷ್ಟು ನಿಮ್ಮದು?
Double four two one.
Double four two ಒನ್ನಾ?
ಹಾಂ ಸರ್.
ನಿಮಿಷ
ನಿನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ.
ಇರಲಿ ಇರಲಿ.
ಒಂದು ನಿಮಿಷ ಸರ್, ಕಾಲ್ ಕಟ್ ಮಾಡಿ ಮಾಡ್ತೀನಿ.
ಓಕೆ ಓಕೆ ಮಾಡಿ.
ಹಾಂ, thank you.
ಈಗ ಮುಖ್ಯವಾಗಿ ಹೇಳ್ಕೊಂತೇಳಿ ಇದು ಎಡಮಾಗಿರೋದು ಈಸಿಯಲ್ಲಿ ಸಾಲ್ವ್ ಆಗುತ್ತೆ. ಅದು ಆಲ್ಮೋಸ್ಟು ನಮಗೆ ಇಂಜೆಕ್ಷನ್ ಕೊಡೋಂಥ ಅವಶ್ಯಕತೆ ಇಲ್ಲ. ಜಾಸ್ತಿ ಆದಾಗ ಮಾತ್ರ ಕೊಡೋದು, ಇಲ್ಲಾಂದರೆ ಕೊಡೋಕ್ಕಾಗಲ್ಲ, ಚಾನ್ಸಸ್ ಇಲ್ಲ. ಮತ್ತು ಮುಖ್ಯವಾಗಿ ಇವತ್ತು ಫೀಲ್ಡ್ ವಿಚಾರಕ್ಕೆ ಬಂದು ನೋಡಿ ಸ್ನೇಹಿತರೆ, ಒಂದು ಕರುಗಳ ಬಹಳ ಜನ ಕರುಗಳು ತೊಗೊಂಡೋದ್ರು, ಬಹಳಷ್ಟು ಜನ ಕರು ತೊಗೊಂಡೋದ್ರು. ಈ ಸಲಿನೂ ಒಂದು ಇಪ್ಪತ್ತು ಇಪ್ಪತ್ತು ಕರು ಬರ್ತದವೆ. ಆಲ್ಮೋಸ್ಟ್ ಹತ್ತು ಕರು ಅದರಲ್ಲಿ ಬುಕ್ ಆಗಿಬಿಟ್ಟಿದಾವೆ ಆಲ್ಮೋಸ್ಟು. ಇಪ್ಪತ್ತು ಕರುಗಳಲ್ಲಿ ಹತ್ತು ಕರು ಬುಕ್ ಆಗಿದ್ದಾವೆ, ಪೇಮೆಂಟು ಬಂದುಬಿಟ್ಟಿದೆ. ಅದು ಸ್ಕ್ರೀನ್ಶಾಟ್ ಆಗಿದೆಯಲ್ಲ ಮೇಡಮ್, ತೋರಿಸಿ, ಅದು ಬಂದುಬಿಟ್ಟಿದೆ. ಉಳಿಯೋದು ಒಂದು ಹತ್ತು ಕರು ಇದೆ, ಬನ್ನಿ ಕರುಗಳು ಕೊಡ್ತೀನಿ. ಎರಡನೇದಾಗಿ ಲಾಭ ನಾನು ಹೇಳಿದ್ದೀನಿ, ಇದರಲ್ಲಿ ನೀವು ಯಾವುದೇ ಕಾರಣಕ್ಕೂ ಮುಚ್ಚು ಮರೆಯೇ ಇಲ್ಲ.
ಮುಚ್ಚುಮರೆನ ಎರಡು ಎರಡು ಬಹಳ ಜನರಿಗೆ ನಿರುದ್ಯೋಗದಲ್ಲಿರೋರು ಎರಡು ಕರುಗಳಂತ ಒಂದು ಅಥವಾ ಎರಡು ಮೂವತ್ತೈದು ಸಾವಿರ, ಮೂವತ್ತರಿಂದ ಮೂವತ್ತೈದು ಸಾವಿರ ಆಗುತ್ತೆ. ಈ ಸಲ ನಾಲ್ಕು ಕರು ಬಂದಿದೆ, ನಲ್ವತ್ತು ಸಾವಿರ ರೂಪಾಯಿ ಕಡಿಮೆ ಕೊಟ್ಟಿಲ್ಲ, ನಲ್ವತ್ತು ಸಾವಿರಕ್ಕೆ ಬುಕ್ ಮಾಡಿದ್ದಾರೆ ಒಳ್ಳೆ ಕರುಗಳು. ಮೂವತ್ತರಿಂದ ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರ ಈ ರೇಂಜಲ್ಲಿ ಕರು ಬರ್ತವೆ, ಕ್ವಾಲಿಟಿ ಕರು. ಮೂವತ್ತೈದು ಸಾವಿರ ಅವರೇಜ್ ಇಟ್ಕೊಂಡ್ರು ನೀವು ಒಂದು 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 ಅಂತ ಮಾಡೋದು, ಹತ್ತು ಕರು ಅಂತ ಮಾಡಿದ್ರೆ ನಿಮ್ಮಲ್ಲಿ ಧ್ವನಿ ಪ್ಯಾಕೆಟ್ಗೆ ಹೆಂಗೆ ಸರ್ ಬೆಲೆ? ನಿಮ್ಮಲ್ಲಿ ಇರುವ ಧ್ವನಿ ಪ್ಯಾಕೆಟ್ಗೆ, ಧ್ವನಿ ಪ್ಯಾಕೆಟ್ ಯಾವುದು? ಧ್ವನಿ ಪ್ಯಾಕೆಟ್ ಯಾವುದು ಅಂತ ನೋಡಿಲ್ಲ. ಮೂವತ್ತೈದು ಸಾವಿರ ಅಲ್ಲಿಗೆ ಮೂರುವರೆ ಲಕ್ಷ ಆಯಿತು. ಈ ಮೂರುವರೆ ಲಕ್ಷನ ನೀವು ಅವರೇಜ್ ಮಾಡಿ ಎಷ್ಟು ಉಳಿತಾಯ ಆಗುತ್ತೆ ಏನು ಅಂತ ನೀವು ನೋಡಿ.
ಫುಡ್ ಪ್ಯಾಕೆಟ್ಗೆ बोलो, ಫುಡ್ಗೂ ಬೋಲು.
ಹಾಂ, ಅದಕ್ಕೆ ಆಲ್ಮೋಸ್ಟು ನಿಮ್ಮ ಲಾಭ ನಷ್ಟ ನೀವು ಕಂಪೇರ್ ಮಾಡ್ಕೊಳ್ಳಿ ಎಷ್ಟಾಗತ್ತೆ ಅಂತ. ಅದಕ್ಕೆ ಪ್ರತಿಯೊಂದಕ್ಕೂ ನೀವು ಕೊಡ್ತಾ ಬನ್ನಿ. ಒಂದು ಫೀಡು ಅಷ್ಟೇ, ಯೂರಿಯಾ ಇರುವಂಥ ಫೀಡ್ ಯಾವುದೇ ಕಾರಣ ಕೊಡಬೇಡಿ, ಗ್ರೋತ್ ಆಗಲ್ಲ. ನೀವು ಹತ್ತನೇ ಜನ್ರೇಷನ್ ಕರು ತೊಗೊಂಡ್ರು ಆ ಯೂರಿಯಾ ಇರುವಂಥ ಫೀಡ್ ಹಾಕಿದಾಗ ಗ್ರೋತ್ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಅರವತ್ತು ರೂಪಾಯಿ ನನಗೆ ಸೋಯಾ ತೊಗೊಂಡು ನಾನು ಮೂವತ್ತು ರೂಪಾಯಿಗೆ ನಾನು ಫೀಡ್ ಕೊಡ್ತಾಯಿದ್ದೀನಿ ಅಂದರೆ ಲೆಕ್ಕ ಹಾಕ್ರಿ ಎಷ್ಟು ಇದೆ. ಆದರೆ ಕೊಟ್ಟ ಹಸುಗಳು, ಕೊಟ್ಟ ಕರುಗಳು ಆ ಸಮಕ್ವಾಗಿ ಬೆಳವಣಿಗೆ ಆಗಬೇಕು ಅಂಥೇಳಿ. Because sir four people ಬಾವು ಏಳು ಮಂತ್ ಪ್ರೆಗ್ನೆಂಟ್ ಮೆಡಿಸಿನ್ ಸರ್, ನಾಲ್ಕು ನಿಪ್ಪಲ್ ಬಾವು, ನಾಲ್ಕು ನಿಪ್ಪಲ್ ಬಾವಾಗಿದ್ದಾವ, ಇನ್ನೊಂದ್ಸಲ ಕಳಿಸಿ. ಸೊ ಸಿಂಪಲ್ಲಾಗಿ ನೀವು ಮಾಡಿ ಈ ರೀತಿ ಆಲ್ಮೋಸ್ಟ್ ಕಂಟ್ರೋಲ್ ಆಗುತ್ತೆ, ಆಲ್ಮೋಸ್ಟ್ ಕಂಟ್ರೋಲ್ ಆಗುತ್ತೆ. ಇದು ನಿಮ್ಮ ಒಂದು ಒಂದು ಎರಡು ಕರುವಿಂದ ಸೇರಿಸ್ತಿರಲ್ಲ, ಇದರ ಲಾಭ ನೀವು ಬಂದಮೇಲೆ ಗೊತ್ತಾಗತ್ತೆ. ಇದರ ಲಾಭ ಇವಾಗ ಮಾಡ್ತಾಯಿದಾರಲ್ಲ ನಮ್ಮ ಸ್ನೇಹಿತರು ಬನ್ನಿ, ಅರವತ್ತು ಕರುಗಳು ತೊಗೊಂಡಿದ್ದಾರೆ ಅವರು. ಮೊನ್ನೆ ಹೇಳಿದ್ನಲ್ಲ ಸರ್, ಒಂದು ಲಕ್ಷ ಐವತ್ತು, ಒಂದು ಅರವತ್ತು, ಒಂದು ಎಪ್ಪತ್ತು, ಎರಡೆರಡು ಲಕ್ಷಕ್ಕೂ ಒಂದು ಮಾರಿದ್ದೀನಿ ಸರ್ ನಾನು ಅಂತ.
आवाज़ आ रहा नहीं
ವಾಯ್ಸ್ ಕೇಳ್ತಾ ಇದೆಯಾ? ವಾಯ್ಸ್ ಕೇಳಿಸ್ತಾ ಇದೆಯಾ ನೋಡಿ, ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ಲ ಅಂತ ಕಮೆಂಟ್ ಮಾಡಿ.
वाइस वाइस को बोलना है ध्वनि
ಹ್ಞೂ ವಾಯ್ಸ್ ಕೇಳಿಸ್ತಾ ಇದೆ, ಕಾಮೆಂಟ್ ಕಳಿಸಿ ಸ್ನೇಹಿತರೆ. ಹ್ಞೂ ನೋಡಿ, ಮತ್ತೆ ಬಹಳ ಮುಖ್ಯವಾಗಿ ಒಂದು ಎರಡು ಮೂರು ಕರುವಿಂದನೇ ಶುರು ಮಾಡಿ. ಡೆಫಿನೆಟ್ಲಿ ಇಲ್ಲಿ ಗ್ರೋತ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸಣ್ಣ ರೈತನು ಲಕ್ಷಾಧಿಪತಿ ಆಗೋದು ಕೆಲಸ, ಸಣ್ಣ ರೈತನು ಲಕ್ಷಾಧಿಪತಿ. ಇದಕ್ಕೆ ನೀವು ಯಾರು ಅಲ್ಗಳಕ್ಕೆ ಚಾನ್ಸಸ್ಸೇ ಇಲ್ಲ. ಆದರೆ ನಾನು ಹಾಕಿ ತರುವ ಬ್ರೀಡು, ನಾನು ತೊಗೊಂಡ ಬ್ರೀಡು ಕ್ವಾಲಿಟಿ ಆಗಿರ್ಬೇಕು, ಇದೇ ಮುಖ್ಯ. ನಾ ಎಲ್ಲಿಂದ ಕರು ತೊಗೊಳ್ತೀನಿ, ಹೋಗಿ ಎಲ್ಲಿಂದ ಕರು ತೊಗೊಳ್ಳಿ. ಅದು ಮೊನ್ನೆ ಯಾರು ಹೇಳ್ತಾರೆ ಎರಡು ಮೂರು ಸಾವಿರಕ್ಕೆ ಸಿಗುತ್ತೆ, ನಾಲ್ಕು ಸಾವಿರ ಸಿಗುತ್ತೆ, ಐದು ಸಾವಿರ ಸಿಗುತ್ತೆ. ಆ ಕರುಗಳು ಗ್ರೋತ್ ಮಾಡ್ಲಿಕ್ಕೆ ಆಗಲ್ಲ. ನಮ್ಮಲ್ಲಿ ತೊಗೊಂಡೋಗಿರೋ ಕರು ಮೂರರಿಂದ ನಾಲ್ಕು ತಿಂಗಳುಗಳು ಇಮ್ಮಿಡಿಯೇಟ್ಲಿ ಇಮ್ಮಿಡಿಯೇಟ್ಲಿ ನಿಮ್ಮ ಹೀಟಿಗೆ ಬರ್ತವೆ. ಮೂರರಿಂದ ನಾಲ್ಕು ತಿಂಗಳು ಪಕ್ಕ, ಮೂರು ತಿಂಗಳಾಗ್ಬೋದು, ಇಲ್ಲ ನಾಲ್ಕು ತಿಂಗಳಾದ್ರೂ ಪಕ್ಕ. ಆಲ್ಮೋಸ್ಟ್ ನೀವು ಲೆಕ್ಕ ಹಾಕಿ ಎಷ್ಟು ನಾನು ಕರು ತೊಗೊಂಡ್ರೆ ಎಷ್ಟು ಬೆನಿಫಿಟ್ ಆಗುತ್ತೆ. ಮಿನಿಮಮ್ ಮೂವತ್ತು ಹತ್ತು ಕರು ತೊಗೊಂಡ್ರೆ ಮೂರುವರೆ ಲಕ್ಷ ಆಯಿತು. ಒಂದು ಹಸುಗೆ ಒಂದು ಕೆ ಜಿ, ಬೆಳಗ್ಗೆ ಒಂದು ಕೆ ಜಿ, ಸಂಜೆ ಒಂದು ಕೆ ಜಿ, ಎರಡು ಕೆ ಜಿಯಲ್ಲಿ ಮುಗಿಯುತ್ತೆ. ಎರಡು ಕೆ ಜಿ ಅಂದರೆ ತಿಂಗಳಿಗೆ ಅರವತ್ತು ಕೆ ಜಿ ಆಯಿತು. ಅರವತ್ತು ಕೆ ಜಿ ಅಂದರೆ ನೀವು ಲೆಕ್ಕ ಹಾಕ್ರಿ ಪ್ರತಿದಿನ ಎಷ್ಟು ಖರ್ಚಾಯಿತು, ಎಷ್ಟು ಖರ್ಚಾಯಿತು ಲೆಕ್ಕ ಹಾಕಿ.
ಎಷ್ಟಾಯ್ತು ಅಂತ ಖರ್ಚು ಲೆಕ್ಕ ಹಾಕಿ. ಅದ್ರ ಜೊತೆಗೆ ನಿಮ್ಮ ಲಾಭ ನಷ್ಟ ನೀವು ಕಂಪೇರ್ ಮಾಡಿ.
ಹಲೋ ಸರ್, ಲೈವ್ ಮುಗಿದ ಮೇಲೆ ಕಾಲ್ ಮಾಡಿ ಸರ್, ನಿಮ್ಗೆ ಕಾಲ್ ಕೊಡ್ತೀನಿ.
ಇಲ್ಲ ನೀವು ಹೇಳ್ತಾರೋ ತಪ್ಪು ಅಂತ ಹೆಂಗೆ ಲೆಕ್ಕ ಹಾಕ್ರಿ ನೀವು, ನಿಮಗೆ ಎಷ್ಟು ನಾಲೆಜ್ ಸಿಗತ್ತೆ ಅಂತ.
ಓಕೆನಾ? ಹಾಂ, ಓಕೆ.
ಒಂದು ಸಣ್ಣ ಕರುವಿಂದ ಶುರು ಮಾಡಿದಾಗ, ಒಂದು ಬ್ರೀಡಲ್ಲಿ ಕೆಲಸ ಮಾಡಿದಾಗ ಎಷ್ಟು ಲಾಭ ಇದೆ ಅಂತ ಗೊತ್ತಾಯ್ತು ನೋಡಿ ಸ್ನೇಹಿತರೆ. ಎಲ್ಲರೂ ಹಸು ಸಾಕಿದ್ರು, ಎಲ್ಲ ದನ ಸಾಕಿ ಎಲ್ಲ ಮಾಡಿ ಸಾಕಾಗಿ ಹೋಗ್ಬಿಟ್ರು ಜನ. ಯುವಾನ್ ಸಾಬರೇ ನಮಸ್ಕಾರ, ಹೇಗಿದ್ದೀರಾ? ಹೇಗಿದೆ ಹಸು ನಮ್ಮದು? ಎಲ್ಲ ಸಾಕಾಗಿದೆ. ಸೊ ಯಾರು ಸಕ್ಸಸ್ ಆಗಿದ್ದಾರೆ? Thank you very much. ಯಾರು ಸಕ್ಸಸ್ ಆಗಿದ್ದಾರೆ? ಸಕ್ಸಸ್ ನಾವು ತಿಂಗಳನ್ಗಟ್ಲೆ ವರ್ಷಾನ್ಗಟ್ಲೆ ಪಂಜಾಬಲ್ಲಿ ಕಳೆದಿದ್ದೀವಿ, ಕಷ್ಟ ಸುಖ ಎಲ್ಲ. ನಾನು ನಮ್ಮ ಎರಡು ಹಸು ತೋರಿಸ್ತೀನಿ ಈಗ, ಈಗ ನೋಡ್ತಾ ಇರಿ. ಈಗ ಮ ಎರಡು ಹಸುಗೂ ಅಷ್ಟೇ ಕೆಲಸ, ಹತ್ತು ಹಸುಗೂ ಅಷ್ಟೇ ಕೆಲಸ, ಈಸಿಯಲ್ಲಿ ಮಾಡಿ. ಅದರಲ್ಲೂ ಕರು ಸಾಕಾಣಿಕೆಯಲ್ಲಂತೂ ಆಲ್ಮೋಸ್ಟ್ ನೀವು ಒಂದು ನೀವು ಮೇವಿನ ವ್ಯವಸ್ಥೆ ಮಾಡಿ ಎಲ್ಲಾದ್ರೂ ಹೋಗ್ಬಿಡ್ಬೋದು, ಯಾರು ಕೇಳಲ್ಲ. ಮೇವು ನೀರಿನ ವ್ಯವಸ್ಥೆ ಮಾಡಿ. ಜನ್ವರಿ ನೋಡಿ, ನಾನು ಕೊಟ್ಟಿದ್ದು ಲಾಸ್ಟ್ ಟೈಮ್ ಜುಲೈಯಲ್ಲೇ ಹಸುಗಳು ಕೊಟ್ಟಿದ್ದೆ ಸರ್. ಹರು ಕರು ತೊಗೊಂಡ್ರೆ ಮೈಸೂರು ನೀವು ಫ್ರೀ ಡೆಲಿವರಿ ಕೊಡ್ತೀವಿ ನೋಡಿ. ಫ್ರೀ ಡೆಲಿವರಿ ಅಂತ ಇರಲ್ಲ. ಆ ಕಡೆ ಹಸು ಹೋದಾಗ, ನಮ್ಮ ಗಾಡಿ ಹೋದಾಗ ಅಲ್ಲಿ ಕೊಟ್ಟು ಕಳ್ ಕಳಿಸ್ಕೊಡ್ತೀವಿ. ಹಸುಗಳು ಹೋದಾಗ ಕಳಿಸ್ಕೊಡ್ತೀವಿ. ಫ್ರೀ ಡೆಲಿವರಿ ಅಂದರೆ ಅದು ಟ್ರಾನ್ಸ್ಪೋರ್ಟೇಷನ್ನು ಇವ್ರದ್ದು ಗಾಡಿ. ಮೊನ್ನೆ ಹಾಸನ, ಮೈಸೂರು, ರಾಯಚೂರು, ಬಳ್ಳಾರಿ, ಚಿತ್ರದುರ್ಗ ನೋಡಿ, ಒನ್ ಟೈಮಲ್ಲಿ ಎರಡು ಕರು ತೊಗೊಂಡೋದ್ರೆ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಎಷ್ಟು ಸ್ವಲ್ಪ ಕಷ್ಟ ಇದೆ, ನಾನು ಮಾಡ್ಕೊಡ್ತೀನಿ, ತೊಂದರೆ ಇಲ್ಲ, ಎಷ್ಟಾಗತ್ತಷ್ಟು. ಬಟ್ ಏನು ಗೊತ್ತಾ, ಗುರಿ ಮುಟ್ಬೇಕು ಸ್ನೇಹಿತರೆ, ಗುರಿ ಮುಟ್ಟಬೇಕು. ಇಲ್ಲಿ ನೀವು ಅವರೇಜಲ್ಲಿ ನೀವು ಅಂತ ಸಾಕಿದ್ರು ಒಂದು ಕರುಗೆ ಮಿನಿಮಮ್ ಇಲ್ಲ ಅದು ಒಂದು ಲಕ್ಷಕ್ಕೆ ಎಲ್ಲೂ ಮೋಸ ಇಲ್ಲ ಬಿಡಿ. ನೀವು ವರ್ಷಕ್ಕೆ ಐವತ್ತು ಸಾವಿರ ಅಂತ ಅವರೇಜ್ ಮಾಡಿದ್ರು, ಐವತ್ತು ಸಾವಿರ ಅಂತ ಅವರೇಜ್ ಮಾಡಿದ್ರು ಲೆಕ್ಕ ಹಾಕಿ ಉಳಿದಿದ್ದು ಐವತ್ತು ಸಾವಿರ ಖರ್ಚಂದರೆ ಒಂದು ಲಕ್ಷ ನಿಮಗೆ ಸೇವಿಂಗ್ಸ್ ಉಳಿ ಅಂತ. ಫೀಡ್ ನೋಡಿ, ಫೀಡಿನ ಬೆಲೆ, ಈ ಫೀಡಿನ ಬೆಲೆ ಸೆಮೆನ್ ಬಗ್ಗೆ ಕೊಡ್ತೀನಿ. ಫೀಡಿನ ಬೆಲೆ ಏನಪ್ಪ ಅಂದರೆ ಆಲ್ಮೋಸ್ಟು ನಮ್ಮದು ಸಾವಿರದ ಇನ್ನೂರು ರೂಪಾಯಿ ಇವ್ರ ರೇಟು, ಡೀಲರ್ ರೇಟು ಸಾವಿರದ ನೂರೈವತ್ತು ರೂಪಾಯಿ. ಫೀಡಿನ ವಿಚಾರಕ್ಕೆ ಭಾಳ ಹೇಳಿದ್ದೆ. ಫೀಡಿನ ವಿಚಾರ ನೋಡಿ, ನನಗೆ ತಲುಪಿಸ್ಲಿಕ್ಕೆ ಆಗ್ತಾಯಿಲ್ಲ. ಡೀಲರ್ಶಿಪ್ಪಲ್ಲಿ ಯಾರು ಐವತ್ತು ರೂಪಾಯಿ ಒಂದೊಂದು ಬ್ಯಾಗಿಗೆ ಲಾಭ ಸಿಗ್ತಾಯಿದೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಫಾರ್ಮರಿಗೆ ಒಳ್ಳೆ ರೀತಿಯಿಂದ ತಿಂಗಳಿಗೆ ಒಂದು ನಾನ್ನೂರು, ಐನೂರು, ಆರುನೂರು ಬ್ಯಾಗ್, ಏಳ್ನೂರು ಬ್ಯಾಗ್ ತಲುಪಿಸ್ತೀರಂದರೆ ನನ್ನ ಕಡೆಯಿಂದ ಇನ್ಸೆಂಟಿವ್ ಅಂತೇಳಿ ಐವತ್ತು ಸಾವಿರ ರೂಪಾಯಿ ನಾನು ಕೊಡ್ತೀನಿ ನಿಮಗೆ. ತಿಂಗಳಿಗೆ ಫೀಡಿನ ಲಾಭ ಬಿಟ್ಟು ಐವತ್ತು ಸಾವಿರ ರೂಪಾಯಿ ನಾನು ನಿಮಗೆ ಕೊಡ್ತೀನಿ ಇನ್ಸೆಂಟಿವ್ ಆಗಿ. ನೀವು ಫಸ್ಟ್ ಏನು ಗೊತ್ತಾ, ಫಾರ್ಮರಿಗೆ ತಲುಪಬೇಕಿದು. ನೀವು ಜಾಸ್ತಿ ಅಲ್ಲ, ಇಪ್ಪತ್ತು ಬ್ಯಾಗಿಂದ ಸೇಲ್ ಸ್ಟಾರ್ಟ್ ಮಾಡಿ, ದೊಡ್ಡದಲ್ಲ, ಇಪ್ಪತ್ತು ಬ್ಯಾಗಿಂದ, ಹದಿನೈದು ಬ್ಯಾಗಿಂದ, ಇಪ್ಪತ್ತು ಬ್ಯಾಗಿಂದ ಸೇಲ್ ಮಾಡಿ. ಇಪ್ಪತ್ತು ಬ್ಯಾಗ್ ಅಂದರೆ ಐವತ್ತು ರೂಪಾಯಿ ಒಂದು ಬ್ಯಾಗಿಗೆ ಅಂದರೆ ಇಪ್ಪತ್ತು ಬ್ಯಾಗಿಗೆ ಎಷ್ಟಾಯಿತು? ಐನೂರು ರೂಪಾಯಿ ಆಯ್ತಲ್ವಾ?
ಎಷ್ಟಾಯ್ತು ಮೇಡಮ್?
ಹಾಂ,
ಐವತ್ತು ರೂಪಾಯಿ ಒಂದು ಬ್ಯಾಗಿಗೆ ಅಂದರೆ ಎಷ್ಟಾಯಿತು?
ಎಷ್ಟಿತ್ತು ಸರ್?
ಇಪ್ಪತ್ತು ಬ್ಯಾಗ್ ಪ್ರತಿದಿನ.
ಎರಡು ಸಾವಿರ.
ಹಾಂ, ಇಪ್ಪತ್ತು ಇಂಟು ಐವತ್ತು ಒಂದು ಸಾವಿರ ದಿನಕ್ಕೆ, ತಿಂಗಳಿಗೆ ಮೂವತ್ತು ಸಾವಿರ ಆಯಿತು.
ಎರಡು ಸಾವಿರ. ಎರಡು ಸಾವಿರ.
ಸಣ್ಣ ಪುಟ್ಟಕ್ಕೆ ಮಾಡಿ, ನಿಮಗೆ ಇನ್ಸೆಂಟಿವ್ ಕೊಡ್ತೀನಿ.
ಸರ್
ಪ್ರತಿಯೊಬ್ಬರಿಗೂ ಅವಕಾಶ ಇದೆ ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ನೀವು ಸಕ್ಸಸ್ ಆಗಬೇಕು, ಬೆಳೀಬೇಕು. ಇಲ್ಲಿ ಮನೆ ಕೂತ್ಕೊಂಡಲ್ಲೇ ನನಗೆ ಒಂದು ಸಾವಿರ ಸಿಗ್ತಾ ಇದೆ ಅಂದರೆ ಯಾರಿಗೂ ಹೋಗು ಅಲಿಯೋ ಅವಶ್ಯಕತೆ ಇಲ್ಲ. ತಲುಪಿಸಿ, ಅವರೇ ಬರ್ತಾರೆ. ನಿಮ್ಮಲ್ಲಿ ಫೀಡ್ ಇದೆ ಅಂದಾಗ ನಾಲ್ಕು ಕಡೆ ಹೋಗಿ ಪಾಂಪ್ಲೆಟ್ಸ್ ಕೊಟ್ಟಿರ್ತೀನಿ. ಆ ಪಾಂಪ್ಲೆಟ್ಸಲ್ಲಿ ಇರುವಂಥ ವಿಚಾರ ತಿಳಿಸಿ, ಹೈನುಗಾರಿಕೆಯಲ್ಲಿ ಯಾವ ರೀತಿ ನಾವು ವಿಷ ವಿಷಕಾರಿ ಮೇವನ್ನು ಹಾಕ್ತಾಯಿದ್ದೀವಿ, ವಿಷಕಾರಿ ಫೀಡ್ ಹಾಕ್ತಾಯಿದ್ದೀವಿ ಅಂತ ತಿಳಿಸಿ. ಇಮ್ಮಿಡಿಯೇಟ್ಲಿ ನಾನು ಕೊಟ್ಟಿರೋ ಹಸುಗಳು ನೋಡಿದ್ದೀರಾ ನೀವು, ಎಷ್ಟು ಸಾವಿರ ಹಸುಗಳು ಕೊಟ್ಟಿದ್ದೀನಿ, ಯಾರು ಫೀಡ್ ಬೇರೆ ಯೂಸ್ ಮಾಡ್ತಾಯಿಲ್ಲ. ಯಾರು ಫೀಡನ್ನು ಇದೇ ಯೂಸ್ ಮಾಡ್ತಾಯಿದಾರೋ ಬೇರೆ ಅವರ ಹಸುಗಳಿಗೂ ಹಾಕ್ತಿದ್ದಾರೆ. ಹಸು ಕರು ಸಿಗುತ್ತೆ, ಸೊ ಡೆಫಿನೆಟ್ಲಿ ಸಿಗತ್ತೆ, ಪ್ರತಿಯೊಂದು ಸಿಗತ್ತೆ. ವಿಡಿಯೋ ನೋಡ್ತಾ ಇರ್ರಿ, ಪ್ರತಿದಿನ ಕಳಿಸ್ತಾ ಇರ್ತೀನಿ ವಿಡಿಯೋ. ಲಾಭ ನಷ್ಟ ನಾವು ಮಾಡುವಂಥ ರೀತಿಯಲ್ಲಿರೋದು. ಸೊ ಕರುಗಳು, ಫೀಡು, ಇವತ್ತು ಮನೆಯಲ್ಲಿ ಕೂತ್ಕೊಂಡೇ ಹೆಚ್ಚು ಕಡಿಮೆ ಡೈಲಿ ಐವತ್ತೈವತ್ತು ಅರವತ್ತು ಅರವತ್ತು ಬ್ಯಾಗ್ ಮಾರ್ತಿದ್ದಾರೆ. ಐವತ್ತು ಬ್ಯಾಗ್ ಮಾರಿದ್ರು ಅವರಿಗೆ ಏನಿಲ್ಲ ಐವತ್ತು ರೂಪಾಯಿ ಅಂತ ಲೆಕ್ಕ ಹಾಕಿದ್ರು ಪ್ರತಿದಿನ ಎರಡೂವರೆ ಸಾವಿರ, ಎರಡೂವರೆ ಸಾವಿರ ತಿಂಗಳಿಗೆ ಮನೆಯಲ್ಲಿ ಕೂತ್ಕೊಂಡವರು ಎಪ್ಪತ್ತೈದು ಎಂಬತ್ತು ಸಾವಿರ ದುಡಿತಿದ್ದಾರೆ, ಎಪ್ಪತ್ತೆಂಬತ್ತು ಸಾವಿರ ದುಡಿತಿದ್ದಾರೆ. ಪ್ಲಸ್ ಅದಕ್ಕೆ ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ಇನ್ಸೆಂಟಿವ್ ಬೇರೆ ಕೊಡ್ತೀನಿ ನಾನು. ಇಲ್ಲಿ ಉದ್ದೇಶ ಇರೋದೇನಪ್ಪ ಅಂದರೆ ವಿಷಕಾರಿತ ಫೀಡನ್ನು ತಪ್ಪಿಸ್ಬೇಕಂತ ಅಷ್ಟೇ. ನಾನು ಲಕ್ಷಗಟ್ಟಲೆ ಹಸು ತೊಗೊಳ್ತೀನಿ, ಅದನ್ನು ನಾನು ಯೂರಿಯಾ ಕಂಟೆಂಟ್ ಇರೋ ಫೀಡ್ ಬಳಸಿದ್ರೆ ಏನಾಗತ್ತೆ? ನೀವು ಫೀಡನ್ನು ತೊಗೊಂಡೋಗಿ ಹೊರಗಡೆ ಚೆಕ್ ಮಾಡಿಸ್ರಿ, ನಾನು ಬಳಸ್ತಾ ಇರೋ ಫೀಡಲ್ಲಿ ಯೂರಿಯಾ ಇದೆಯೋ ಇಲ್ಲ ಅಂತ ಗೊತ್ತಾಗತ್ತೆ ಗೊತ್ತಾಗತ್ತೆ ನಿಮಗೆ. ಸೊ ನಾನು ಎಷ್ಟೇ ಲಕ್ಷಗಟ್ಟಲೆ ಹಸು ತೊಗೊಂಡ್ರು ಆ ಯೂರಿಯಾ ಕಂಟೆಂಟ್ ಹಾಕ್ತಾ ಹಾಕ್ತಾ ಬ್ರೀಡಿಂಗಲ್ಲೂ ಸಕ್ಸಸ್ ಆಗಲ್ಲ, ಕರುನೂ ಸಕ್ಸಸ್ ಆಗಲ್ಲ. ಹಲೋ ಕಲಾವತಿ ಮೇಡಮ್ ಅವರೇ, ಫೀಡ್ ಬಂತಾ? ಮೇಡಮ್ ಅವ್ರಿಗೆ ಫೋನ್ ಮಾಡಿ, ಫೀಡ್ ಬಂತಾ ಅಂತ. ಲೈವಲ್ಲಿದ್ದಾರೆ, ಆಲ್ಮೋಸ್ಟ್ ತಲುಪಿರ್ಬೇಕು ಅವ್ರಿಗೆ ಫೀಡು. ಹೋಗಿದೆಯಾ? ಮಾಡಿ ಮೇಡಮ್ ಫೋನ್, ತಲುಪಿರ್ಬೇಕು ಅವರಿಗೆ.
ಮಾಡಿದ್ದಾರೆ.
ಹಾಂ, ಸೊ ಪ್ರತಿಯೊಬ್ಬರಿಗೂ ಏನಪ್ಪ ಅಂತ ಹೇಳಿದ್ರೆ, ಇಲ್ಲ ಏಕೆ ಕೊಡಿ ಫೋನ್ ಕೊಡಿ, ಇಲ್ಲಿ ಫೋನ್ ಮಾಡಿ, ಲೈವಲ್ಲಿ ಮಾತಾಡಿ, ಕೊಡಿ ಇಲ್ಲಿ ಫೋನ್ ಕೊಡಿ, ಕೊಡಿ ಕೊಡಿ ಫೋನ್ ಕೊಡಿ,
ಅಲ್ಲಿ ಜೋಬಲ್ಲಿ ದಾಟಿದ್ದಾರೆ ಸರ್. ಯಾರು ಏನೋ ಪ್ರಾಬ್ಲಮ್ ಇತ್ತಂತೆ.
ಇರಲಿ ಫೋನ್ ಕೊಡಿ. ಏನಂತ ಹೇಳಿದ್ರೆ ತಲುಪ ನಾನು ಮಧ್ಯಾಹ್ನನೇ ಕಳಿಸ್ಬಿಟ್ಟೆ ನಿಮಗೆ, ನಾಲ್ಕು ಗಂಟೆ ಒಳಗೆ ಕಳಿಸ್ಕೊಡಿ ಅಂತ ಹೇಳಿದ್ದೆ, ನಾಲ್ಕು ಗಂಟೆ ಒಳಗೆ ತಲುಪಬೇಕಿತ್ತು ನಿಮಗೆ. ನಮ್ಮಲ್ಲಿ ಬೇಡಿಕೆ ಜಾಸ್ತಿ ಇದೆ ಸರ್, ಒಳ್ಳೆ ಕ್ವಾಲಿಟಿ ಇದ್ದರೆ ತುಂಬ ಚೆನ್ನಾಗಿ. ನೋಡಿ ಬ್ರದರ್, ಒಂದು ಹಸುಗೆ ನೀವು ಇಂಡಿವಿಜುವಲಾಗಿ ಒಂದು ಹಸುಗೆ ಟ್ರೈ ಮಾಡಿ ನೋಡಿ. ಕಲಾವತಿ ಮೇಡಮ್ ಅವರೇ, ಫೀಡ್ ಯಾವ ರೀತಿ ಇದೆ ಸ್ವಲ್ಪ ಕಾಮೆಂಟ್ ಕಳಿಸಿ. ನೀವು ನೀವು ತಿಂಗಳಿಗೆ ಎಷ್ಟು ಸೇಲ್ ಮಾಡ್ತಿದ್ದೀರಾ, ನಿಮ್ಮ ಕುರಿಗಳಿಗೆ ಎಷ್ಟು ಹಾಕ್ತಿದ್ದೀರಾ, ನಿಮ್ಮ ಹಸುಗಳಿಗೆ ಎಷ್ಟು ಹಾಕ್ತಿದ್ದೀರಾ, ಸ್ವಲ್ಪ ಕಾಮೆಂಟಲ್ಲಿ ಕಳಿಸ್ರಿ, ನಿಮಗೆ ಗೊತ್ತಾಗತ್ತೆ. ವಿಡಿಯೋ ಮಾಡಿ ಮೇಡಮ್ ಫೋನ್ ಸ್ವಲ್ಪ ಅವ್ರಿಗೆ. ಇಲ್ಲಿ ಕ್ವಾಲಿಟಿ ಮತ್ತು fat S N F immediately ನಿಮಗೆ ರೈಸ್ ಆಗೇ ಆಗುತ್ತೆ. ನಿಮಗೆ ಒಂದ್ಸಲ ಯೂಸ್ ಮಾಡಿ, ಒಂದು ಹಸುಗೆ ಇಂಡಿವಿಜುವಲ್ ಯೂಸ್ ಮಾಡಿ ನೋಡಿ. ಯಾಕಂದರೆ ನೋಡ್ತಾ ಇದ್ದೀರಾ ನೀವು, ಪ್ರತಿದಿನ ನಾನು ವಿಡಿಯೋ ವಿಡಿಯೋ ಕಳಿಸ್ತಾ ಇದ್ದೀನಿ, ಪ್ರತಿದಿನವೂ ವಿಡಿಯೋ ಹೋಗ್ತಾ ಇದೆ, ಪ್ರತಿದಿನವೂ. ಇಲ್ಲಿ ಕ್ವಾಲಿಟಿ ಇಲ್ಲ ಅಂದಾಗ ಯಾರೂ ಮಾಡಲ್ಲ.
ಕ್ವಾಲಿಟಿ ಇದ್ದಾಗ ಮಾತ್ರ ಜನ ಈಗ ಲೈಕ್ ಮಾಡ್ತಾರೆ. ಮತ್ತು hello madam, hello
Hello
madam, feed ಬಂತಾ?
ಸರ್.
ಫೀಡ್ ಬಂತಾ?
ಇಲ್ಲ ಸರ್, ಫೀಡ್ ಬಂದಿಲ್ಲ ಇನ್ನು.
ಫೀಡ್ ಬಂದಿಲ್ವಾ?
ಇಲ್ಲ, ಅದು ಏನೋ ಪ್ರಾಬ್ಲಮ್ ಆಗಿ.
ಬಂದಿಲ್ಲ. ಏನೋ ರೋಡಲ್ಲಿ ಸ್ವಲ್ಪ ಏನೋ ಸಣ್ಣ ಆಕ್ಸಿಡೆಂಟ್ ಆಗಿತ್ತಂತೆ.
ಹಾಂ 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 ಹಾಂ
ಅದು ಟ್ರಾಫಿಕ್ ಜಾಮ್ ಇತ್ತು ಮೇಡಮ್ ಅವರೇ, ಬರ್ತಾ ಇದೀವಿ ಅಂತಂದ್ರು. ಸರ್, ನಂಗೆ ನಾಳೆ ಐವತ್ ಬೇಕು.
ಈಗ ಒಂದು ನಿಮಿಷ ತಡೀರಿ. ಅವ್ರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಇನ್ನು ಇಷ್ಟಲ್ಲಿ ತಲುಪಬೇಕಿತ್ತಲ್ಲ ಅವರು.
ಹ್ಮ್.
ಹತ್ತು ಕಿಲೋಮೀಟ್ರ್ ಇದೆ ಅಂತ ಸರ್ ಇನ್ನು.
ಒಂದೇ ನಿಮಿಷ, ಒಂದು ನಿಮಿಷ. ಅಲ್ಲಲ್ಲ, ಅವರು ಆವಾಗಲೇ
ಹತ್ತು ಕಿಲೋಮೀಟ್ರ್ ಇದೆ ಅಂತ ಇನ್ನು.
ಕೇಳಂತಡೀರಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನೋಡಿ, ಈಗ ನಿನ್ನೆ ಇವತ್ತು ಕಳಿಸಿದ್ದೀನಿ, ನಾಳೆ ಮತ್ತೆ ಐವತ್ತು ಬ್ಯಾಗ್ ಕೇಳ್ತಾ ಇರೋರು. ಪ್ರತಿದಿನ ಐವತ್ತು ಅರವತ್ತು ಬ್ಯಾಗ್ ಸೇಲ್ ಮಾಡ್ತಾರಂದರೆ ಲೆಕ್ಕ ಹಾಕ್ರಿ. ಅವರಿಗೆ ಅದ್ರ ಬಗ್ಗೆ ಗೊತ್ತಿದೆ, ಕಾನ್ಫಿಡೆನ್ಸ್ ಇದೆ. ಅವರು ಕುರಿನೂ ಸಾಕಿದ್ದಾರೆ, ಹಸುಗಳು ಸಾಕಿದ್ದಾರೆ, ಮತ್ತು ಹೊರಗಡೆ ಜನರಿಗೆ ಕೊಡ್ತಾರೆ. ಅವರಿಗೆ ಒಂದಿನ ಎಲ್ಲಿದ್ದೀರಾ?
ಬೋಲೋ ಮೇಡಮ್. ಹಗರೆ ಹಗರೆ.
ಇನ್ನು ಎಷ್ಟು ಕಿಲೋಮೀಟರ್ ಇದೆ ಅವರಿಗೆ? ಅವ್ರು ಲೈನಲ್ಲಿದ್ದಾರೆ ಮೇಡಮ್ ಅವರು. ಇನ್ನು ಇನ್ನೂ ಎಷ್ಟು ಕಿಲೋಮೀಟರ್ ಇದೆ?
ಹಲೋ.
ಇನ್ನೂ ಎಷ್ಟು ಕಿಲೋಮೀಟರ್ ಇದೆ ಸರ್?
ಇನ್ನೊಂದ್ ಇಪ್ಪತ್ತೈದು ಕಿಲೋಮೀಟರ್ ಇರ್ಬೋದು ಹಾಸನ.
ಲೇಟ್ ಆಯ್ತಲ್ಲ.
ಏ, ಗಾಡಿ ಹೋಗ್ತಲ್ಲ ಅಣ್ಣ, ಇದು ಸಸ್ಪೆನ್ಷನ್ ಬುಷ್ ಹೋಗ್ಬಿಟ್ಟಿದಾವೆ.
ನೀವು ಬೇಗ ಬೇಗ ಹೋಗ್ರಿ, ಅವ್ರು ವೇಟ್ ಮಾಡ್ತಾರೆ ಅಂತ, ಅವ್ರು ಫೀಡ್ ಇಲ್ಲ ಅಂತೆ. ಹಾಂ, ಲೈನಲ್ಲಿದ್ದಾರೆ ನೋಡಿ ಅವರು.
ಹೋಗ್ಬಿಟ್ರಿ, ಗಾಡಿದು ಸಸ್ಪೆನ್ಷನ್ ಬುಷ್ ಹೋಗ್ಬಿಟ್ಟಿದಾವೆ.
ನೀವು ಏನೇ ಅವೆಲ್ಲ ರೆಡಿ ಮಾಡಿಸ್ಕೊಂಡು ಹೋಗ್ಬೇಕ್ರಿ ನೀವು. ಸರಿ ಆಯ್ತು, ಹೋಗ್ರಿ ಹೋಗ್ರಿ.
ರೆಡಿ ಮಾಡಿಸ್ಕೊಳಾಗಲ್ಲ.
ತಲುಪ್ತದೆ ಮೇಡಮ್, ಬರ್ಬೋದು, ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ತಲುಪತ್ತೆ. ನಾಳೆ ಐವತ್ತು ಬ್ಯಾಗ್ ಅಂದರೆ ಕಳ್ ನಾಳೆ ಐವತ್ತು ಬ್ಯಾಗ್ ಅಂತ ಕಳಿಸ್ಕೊಡಿ. ಮತ್ತೇನಪ್ಪ ಅಂತ ಹೇಳಿದ್ರೆ ಇನ್ಸೆಂಟಿವು, ಲಾಭ ನಿಮಗೆ ಆಟೋಮೆಟಿಕ್ ಮನೇಲಿ ಕೂತ್ಕೊಂಡೆ ಒಂದು ಏನೂ ಇಲ್ಲ. ಅವರು ನೋಡಿ ಗೃಹಿಣಿ, ನಿಮ್ಮ ಫ್ರಾಂಚೈಸಿ ನಮಗೂ ಕಳಿಸಿ. ಡೆಫಿನೆಟ್ಲಿ ಸುನಿಲ್ ಅವರೇ, ನಿಮ್ಮ ಯಾವ ಊರು, ನಮ್ಮ ನಂಬರಿಗೆ ಕಾ ವಾಟ್ಸಪ್ ಮಾಡಿ, ನಿಮ್ಮ ಅಡ್ರೆಸ್ ನಾಳೆನೇ ಕಳಿಸ್ಕೊಡ್ತೀನಿ. ಸರ್, ಸೆಮೆನ್ ಬಗ್ಗೆ ಇನ್ಫಾರ್ಮೇಷನ್ ನೋಡಿ, ಸೆಮೆನ್ ಬಗ್ಗೆ ಕೇಳಿದ್ರಿ.
ನೆಕ್ಸ್ಟ್ ಟೈಮ್
ಇಲ್ಲಿ ಬಹಳಷ್ಟು ಜನರಿಗೆ ಒಂದು ಗೊತ್ತೇ ಇಲ್ಲ.
ಫುಡ್.
ನಮ್ಮಲ್ಲಿ ಆಲ್ಮೋಸ್ಟ್ ಸೆಮೆನ್ಗಳು ಎಲ್ಲ ಕಡೆನೂ ಇದೆ. ನಮ್ಮ ರೈತ ನೀವು ಹೋಗಿ ನಿಮ್ಮ ಡಾಕ್ಟ್ರ್ ಹತ್ರ ಮಾತಾಡಿಸಿ, ನನಗೆ ಎಲ್ಲರಿಗೂ ಅವೈಲೇಬಲ್ ತರಿಸುವಂಥ ಅವಕಾಶ ಎಲ್ಲರಿಗೂ ಇದೆ. ಎ ಬಿ ಎಸ್ ಅಲ್ಲಿ ವರ್ಲ್ಡ್ ವೈಡಲ್ಲಿ ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಸಪ್ಲೈ ಮಾಡ್ತಿದ್ದಾರೆ. ಆದರೆ ನಿಮಗೆ ಕೇಳ್ತಾರಲ್ಲ, ಮೊನ್ನೆ ಯಾರು ಹಾಕಿದ್ರಲ್ಲ ನಮ್ಮ ಇವರು ಅವರು ಮತ್ತು ಇವ್ರು ಕಡೂರಿನವರು ಬಂದಿದ್ರಲ್ಲ ಅವರು, ಸರ್ ಮುನ್ನೂರು ರೂಪಾಯಿಗೆ ಸೆಮೆನ್ ಹಾಕ್ತಾರೆ ಸರ್, ಕ್ವಾಲಿಟಿದು ಸೆಕ್ಸ್ಡ್ ಸೆಮೆನು ಅಂತ ಹೇಳಿದ್ರು.
ನಮ್ಮ ಕಲಾವತಿ ಮೇಡಮೇ. ಕಡೂರಿನವರು.
ಮುನ್ನೂರು ರೂಪಾಯಿ ಅವೈಲೇಬಲ್ ಇದೆ.
ನೀವು ಒಂಬತ್ತು ಎಂಟನೇ ಜನ್ರೇಷನ್ ಸಿಕ್ಕಂತೆ.
ಎಂಟು ಹಾಂ ಎಂಟು ಹತ್ತನೇ ಜನ್ರೇಷನ್ ನಾನು ಕಳಿಸ್ಕೊಡ್ತೀನಿ. ಭಾಳ ಜನ ನೀವು ಕ್ವಶನ್ ಮಾಡ್ಬೇಕು ನೋಡಿ, ಕ್ವಶನ್ ಮಾಡುವಂಥ ಮನೋಭಾವನೆ ಇದ್ದರೆ ನೀವು ಸಕ್ಸಸ್ ಆಗ್ತೀರಿ. ಇಲ್ಲ ಅಂತ ಹೇಳಿದ್ರೆ ನೀವು ಹೋಗಿ ಮೇಡಮ್ ಇವರು ಸುನೀಲ್ ಅಂತೆ ಫ್ರಾಂಚೈಸಿ ಅವರು ನಂಬರ್ ಮಾತಾಡಿ ಮಾತಾಡಿ ಮೇಡಮ್. ನೀವು ಫಸ್ಟ್ ಲೆಕ್ಟೇಷನ್ ಬ್ರೀಡು ಒಂಬತ್ತು ಹತ್ತನೇ ಜನ್ರೇಷನಿಂದ ಅಂತ ಹೇಳಿದ್ರೆ ನೀವು ಅದರಲ್ಲಿ ಸೆಮೆನಲ್ಲಿ ಚೆಕ್ ಮಾಡಿ, ಯಾವ ಇಯರಿಂದು ಏನು, ಯಾವ ಕೌದು, ಯಾವ ಬುಲ್ಲಿಂದು ನೀವು ಅದನ್ನು ನೋಡಿ. ಅದ್ರ ಬಗ್ಗೆ ಬೇಕಂದ್ರೆ ನೀವು ವಾಟ್ಸಪ್ ಮಾಡಿ, ನಾನು ಹೇಳ್ತೀನಿ ಇದು ಹಾಕ್ಸ್ಬೋದಾ ಇಲ್ಲ ಅಂಥೇಳಿ. ನಿಮ್ಮ ಅವೈಲೇಬಲ್ ಇದೆ ಈಗ ಎ ಬಿ ಎಸ್ ಅಲ್ಲಿ ಸೆಕ್ಸ್ಡ್ ಸೆಮೆನು ಕೊಡ್ತಿದ್ದಾರೆ, ಎಲ್ಲ ಕಡೆನೂ ಇದೆ. ನಮಸ್ತೆ ಸರ್, ಊಟ ಆಯಿತಾ, ಚೆನ್ನಾಗಿದ್ದೀರಾ ಮೇಡಮ್, ಚೆನ್ನಾಗಿದ್ದೀರಾ? ನೀರಂತ ನೀರಿದ್ದೀರಾ ನಿರಂತರ Nisarga dairy farm Kannada ಅತ್ಯಂತ ಮನೆ ಮಾತಾಗಿ. Thank you very much Anjanappa ಅವರೇ.
ಪ್ರತಿಯೊಬ್ಬರಿಗೂ. ಸೊ ಸೆಮೆನ್ಗಳು ಸಿಗ್ತಾ ಇದೆ. ಬಟ್ ನಮ್ಮಲ್ಲಿ ಏನಾಗತ್ತಂದರೆ ಪ್ರಶ್ನೆ ಕೇಳುವ ಮನೋಭಾವನೆ ಇಲ್ಲ. ನಾವು ಹೋಗಿ ನಿಮ್ಮ ಒಂದು ನಿ ಹತ್ತಿರದ ವೈದ್ಯಾಧಿಕಾರಿಗಳಿಗೆ ಭೇಟಿ ಮಾಡಿ, ಅವರ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಅಂದರೆ ಜಿಲ್ಲಾ ಮಟ್ಟದಲ್ಲಿ ಎ ಡಿ ಅವರು ಇರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ, ಡೈರೆಕ್ಟರ್ ಡೈರೆಕ್ಟರ್ ಸಿಗಲಿಲ್ಲ ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ. ಎ ಡಿ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಮಾಹಿತಿ ಕೇಳಿ. ನಮ್ಮ ಶಿವಮೊಗ್ಗದಲ್ಲಿ ಒಳ್ಳೆ I D A D ಇದ್ದಾರೆ, ಅವರೆಲ್ಲ ರೈತರಿಗೂ ನಾನು ನಂಬರ್ ಕೊಡ್ತೀನಿ, ಹೋಗಿ ಮಾತಾಡ್ತಾರೆ ಒಳ್ಳೆ. ಸೊ ಎಲ್ಲರದ್ರಲ್ಲೂ ಅದೇ ರೀತಿ ಇರಬೇಕು. ಅವ್ರು ಕೇಳಲಿಲ್ಲ ಅಂದಾಗ ಮುಂದೆ ಹೋಗೋಣಂತೇನು ಸಮಸ್ಯೆ ಇಲ್ಲ. ಎ ಬಿ ಎಸ್ ಎಲ್ಲ ಕಡೆ ಸಪ್ಲೈ ಕೊಡಬೇಕಂತ ಇದೆ. ಕ್ವಾಲಿಟಿ ಫೀಡನ್ನು ಬೀ ಕೊಡ್ಬೇಕು. ಏನು ಅವೈಲೇಬಲ್ ಒಂದು ಪಕ್ಷ ಇಲ್ಲ ಅಂದರೆ ಬಹಳ ಹಳ್ಳಿ ಕಡೆ ಇದ್ದರೆ ಅಲ್ಲಿ ತಲುಪ್ಸೋಕ್ಕಾಗಿಲ್ಲ, ನಾನು ನಿಮಗೆ ಹೇಳಿ ನಾನು ತಲುಪಿಸ್ಕೊಡ್ತೀನಿ ಒಳ್ಳೆ ಕ್ವಾಲಿಟಿದು.
ಒಂದು
ಸೆಮೆನ್ ನೋಡಿ ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಏಳು ಸಾವಿರ ತನಕ ಸೆಮೆನ್ ಇದೆ. ಆದರೆ ನೀವು ಸೆಮೆನ್ ಹಾಕೋ ಹಸು ನನಗೆ ಆ ಕ್ವಾಲಿಟಿ ಇದೆಯಾ ಭಾಳ ಮುಖ್ಯ. ಸರ್ ಸೆಮೆನ್ ಕಾಸ್ಟ್ ಎಷ್ಟು? ಮುನ್ನೂರು ರೂಪಾಯಿಂದ ಎ ಬಿ ಎಸ್ ಸ್ಟಾರ್ಟ್ ಆಗುತ್ತೆ. ತ್ರೀ ಹಂಡ್ರೆಡ್ ರುಪೀಸ್ A B S semen start ಆಗುತ್ತೆ. ಏಳು ಸಾವಿರದ ಐನೂರು ರೂಪಾಯಿ ತನಕನೂ ಇದೆ. ಏಳು ಸಾವಿರದ ನಿಮ್ಮಲ್ಲಿ ಎ ಡಿ ಅವರಿದ್ದರೆ ಹೋಗಿ ಅವ್ರಿಗೆ ಭೇಟಿ ಮಾಡಿ. ಪಶು ವೈದ್ಯಾಧಿಕಾರಿಗಳು ಭಾಳ ಒಳ್ಳೆ ಒಳ್ಳೆ ಇರ್ತಾರೆ, ಅವ್ರ ಜೊತೆ ಮಾಡಿ. ಅವರಿಗೇನಾದರೂ ಸಂಪರ್ಕ ಸಾಗಕ್ಕಾಗಿಲ್ಲ ಅಂದರೆ ನೀವು ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಎ ಡಿ ಅವರು ಇರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್, ಅವ್ರ ಹತ್ರ ಹೋಗಿ ಮಾತಾಡ್ಬೋದು. ಅವರು ನಿಮ್ಮ ಸಮಸ್ಯೆನ ಕೇಳ್ತಾರೆ. ಸರ್ ನಮ್ಮದು ಧಾರವಾಡ, ನಮಗೂ ನೀವು ವಾಟ್ಸಪ್ ನಂಬರ್ ಕಳಿಸಿ, ನಂಬರ್ ತೊಗೊಳ್ಳಿ, ಡಬಲ್ ನೈನ್ ಕಳಿಸಿ, ವಾಟ್ಸಪ್ ಕಳಿಸಿ, ನಂಬರ್ ಕಳಿಸಿ ನೋಡಿ, double nine four five two three eight five four three. ನಿಮ್ಮ ಹುಬ್ಳಿಗೆ ಫೀಡ್ ಹೋಗ್ತಾ ಇದೆ, ನಿಮಗೆ ಎಷ್ಟು ಬೇಕು ಹೇಳಿ ನಾನು ಕಳಿಸ್ಕೊಡ್ತೀನಿ. ನೀವು ಮಾಡಿ ಒಳ್ಳೆ ರೀತಿ ನೋಡಿ, ಮನೆಯಲ್ಲಿ ಕೂತ್ಕೊಂಡೇ ಮಾಡುವಂಥ ಬಿಸ್ನೆಸ್ಸು. ಹತ್ತು ಪ್ಯಾಕೆಟ್ ಹೋದರೆ ನಿಮಗೆ ಐನೂರು ರೂಪಾಯಿ ಬಂತು. ಹತ್ತು ಪ್ಯಾಕೆಟು ಒಬ್ಳಿಗೆ ತಲುಪ್ಸಂಗಾಯ್ತು. ಬೆಳಗ್ಗೆ ಹತ್ತು ಪ್ಯಾಕೆಟ್ ಹೋದರೆ ಐನೂರು ರೂಪಾಯಿ ಬಂದುಬಿಡ್ತು. ಹತ್ತು ಪ್ಯಾಕೆಟಿಗೆ ಎಷ್ಟಾಗುತ್ತೆ? ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ಹನ್ನೊಂದು ಸಾವಿರದ ಐನೂರು ರೂಪಾಯಿ ಆಗುತ್ತೆ, ನಿಮ್ಮ ಮನೆಗೆ ಬಂದು ಬೀಳತ್ತೆ. ಸೊ ಅದನ್ನೇ ಇಟ್ಕೊಂಡು ಬೇಕಾದ್ರೆ ಸೇಲ್ ಮಾಡಿದ್ರೆ ಐವತ್ತು ರೂಪಾಯಿ ಅಂದ್ರೂ ಹತ್ತು ಪ್ಯಾಕೆಟ್ ಮಾಡಿದ್ರೆ ಐನೂರು ರೂಪಾಯಿ ಸಿಗ್ಬಿಡ್ತು. ನಮ್ಮ ಫೀಡ್ ಸೂಪರ್ ಸರ್, ನಿಮ್ಮ feed thank you very much ಅವರೇ ಮೇಡಮ್. ಶಿವು ಪ್ರೈಸು ನೋಡಿ ಸಾವಿರದ ನೂರ ಐವತ್ತು ಡೀಲರ್ಶಿಪ್ಪು. ಐವತ್ತು ಬ್ಯಾಗು, ಐವತ್ತು ಬ್ಯಾಗ್ ತೊಗೊಂಡ್ರೆ ಸಾವಿರದ ನೂರ ಐವತ್ತು, ನೀವು ಕಡಿಮೆ ತೊಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ ಟ್ರಾನ್ಸ್ಪೋರ್ಟೇಷನ್ ಸೇರಿ, ಟ್ರಾನ್ಸ್ಪೋರ್ಟೇಷನ್ ಸೇರಿ. ಮತ್ತು ಹೈನುಗಾರಿಕೆಯಲ್ಲಿ ಫೀಡು ಕ್ವಾಲಿಟಿ ಇರಬೇಕು. ನಾನು ಹೇಳಿದ್ದೀನಿ, ನಾನು ನಿಮಗೆ ಹಸುಗಳನ್ನು ತೋರಿಸಿ ಹೇಳಿದೆ, ಒಳ್ಳೆ ಕ್ವಾಲಿಟಿ ಫೀಡ್ ಮಾಡಿದಾಗ ಸಕ್ಸಸ್ಫುಲ್ ಡೆಫಿನೆಟ್ಲಿ ಆಗುತ್ತೆ. ನೀವು ಫಾ ಫೀಡನ್ನು ಕ್ವಾಲಿಟಿಯಾಗಿ ಯೂಸ್ ಮಾಡಬೇಕು. ನೀವು ಈ ಯೂರಿಯಾ ಕಂಟೆಂಟ್ ಯಾವ್ದು ಯೂಸ್ ಮಾಡ್ತಾ ಇರ್ತೀರಾ ಅದು ನಿಮಗೆ ಸಮಸ್ಯೆ ಆಗುತ್ತೆ. ಮತ್ತು ಡೀಲರ್ಶಿಪ್ ಅವರಿಗೂ ಹಸುಗಳು ಡೀಲರ್ಶಿಪ್ ಆಗಿದ್ದಾರೆ, cow dealership plus feed dealership, ಯಾರಿಗಾದ್ರೂ ಕೇಳಿ ನಾನು ಕಳಿಸ್ಕೊಡ್ತೀನಿ. ನಿಮ್ಮ ಸಕ್ಸಸ್. ಫೀಡ್ ಪ್ಯಾಕೆಟ್ ಬೆಲೆ ಎಷ್ಟು ಸರ್? ಫೀಡ್ ಪ್ಯಾಕೆಟ್ ಅದೇ ಹೇಳಿದ್ನಲ್ಲ, ಐವತ್ತು ಪ್ಯಾಕೆಟ್ ತೊಗೊಂಡ್ರೆ ಸಾವಿರದ ನೂರ ಐವತ್ತು, ಐವತ್ತು ಮೇಲೆ ತೊಗೊಂಡ್ರೆ, ಐವತ್ತು ಕೆಳಗೆ ತೊಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಆಮೇಲೆ ಸಪ್ರೇಟಾಗಿ ಪ್ರತಿದಿನ ಎಷ್ಟು ಸೇಲ್ ಮಾಡ್ತೀನಿ ಅದ್ರ ಪಕ್ಕದಲ್ಲಿ ಇನ್ಸೆಂಟಿವ್ ಕೊಡ್ತಾ ಇರ್ತೀನಿ. ಬಟ್ ಸಕ್ಸಸ್ ಆಗ್ಬೇಕು ಸ್ನೇಹಿತರೆ, ನಿಮ್ಮಿಂದ ನಾನು ಎಕ್ಸ್ಪೆಕ್ಟೇಷನ್ ಅದೇ ಪಡೋದು. ಪ್ರತಿಯೊಬ್ಬರು ಒಳ್ಳೆಯವರಾಗಲಿ. ಇವತ್ತು ದುಡಿಯೋದು ಒಂದು, ಇವ್ರನ್ನ ಹೇಳಿದ ಕಲಾವತಿ ಒಂದು ಮೇಡಮ್ ಅವರು ಮನೇಲಿ ಕೂತ್ಕೊಂಡು ದುಡಿತಾರೆ. ಸೊ ಹಾಗೆ ಒಂದು ಗೃಹಿಣಿ ಮನೆ ಕೂತ್ಕೊಂಡು ಆರಾಮಾಗಿ ಹತ್ತು ಪ್ಯಾಕೆಟ್ ನಮ್ಮಲ್ಲಿ ಫೀಡ್ ಇದೆ ಅಂತ ಹೇಳಿದ್ರೆ ಬಂದು ತೊಗೊಂಡು ಹೋಗ್ತಾರೆ. ಹತ್ತು ಪ್ಯಾಕೆಟ್ ಸೇಲ್ ಮಾಡಿದ್ರೆ ನಿಮಗೆ ಐನೂರು ರೂಪಾಯಿ ಬಂದುಬಿಡ್ತು. ಅದು ಒಂದು ದುಡಿಮೆ. ನಿಮ್ಮ feed super sir, thank you very much Devaraj ಅವರೇ, ಭಾಳ ಸಂತೋಷ ಆಗುತ್ತೆ. ಈ ರೀತಿಯಾಗಿ ಕಾಮೆಂಟ್ ಬಂದಾಗ ನಮಗೂ ಇನ್ನೂ ಮಾಡಲಿಕ್ಕೆ ಇನ್ನೂ ಇವತ್ತೇನಾಗಿದೆ ಅಂದರೆ ಅದರಲ್ಲಿ ಒಂದು ಮಿನಿಮಮ್ ಎಷ್ಟು ಕೊಡ್ಬೇಕು ನೋಡಿ, ಮಿನಿಮಮ್ ಕೊಡೋದು ಹಾಲಿನ ಪ್ರಮಾಣದ ಮೇಲೆ ಒಂದು ಲೀಟ್ರಿಗೆ ಮುನ್ನೂರೈವತ್ತು ಗ್ರಾಮ್, ಹತ್ತು ಲೀಟ್ರ್ ಕೊಡೋ ಹಸುಗೆ ಮೂರುವರೆ ಕೆ ಜಿ, ಈ ಲೆಕ್ಕದಲ್ಲಿ ನೀವು ಹಾಕ್ತಾ ಹೋಗಿ. ಕುರಿಗಳಿಗೆ ಮಾತ್ರ ಇಮ್ಮಿಡಿಯೇಟ್ಲಿ ಬಹಳ ಚೆನ್ನಾಗಿ ಗ್ರೋತ್ ಆಗುತ್ತೆ. ಕುರಿ ಮೇಕೆಗಳಿಗಂತೂ ಸಿಕ್ಕಾಪಟ್ಟೆ ಇರುತ್ತೆ. ಪ್ರತಿಯೊಂದು ಪ್ರಾಣಿಗಳಿಗೆ ಹಾಕುವಂಥ ಇದು. ಏನಾದರೂ ಸಮಸ್ಯೆ ಇದ್ದರೆ ಕಾಲ್ ಮಾಡಿ, ನಮ್ಮ ನಂಬರ್ ಅವೈಲೇಬಲ್ ಇದೆ, ಕಾಲ್ ಮಾಡ್ಕೊಂಡು ನಿಮಗೆ ಫೀಡ್ ತಲುಪುತ್ತೆ. ಒಳ್ಳೆ ಹಸುಗಳು ಬರ್ತಾಯಿದ್ದಾವೆ. ಹನ್ನೊಂದನೇ ತಾರೀಕು ಒಂದಕ್ಕೆ ಒಂದು ಟಾಪ್ ಹಸುಗಳು ಬರ್ತಾಯಿದ್ದಾವೆ. ಸಿಂಪಲಾಗಿ ಈಗ ಬರ್ತಾ ಇರೋ ಇಪ್ಪತ್ತೇಳು ಹಸುವಲ್ಲಿ ನಮಗೆ ಫಾರ್ಮಿಗೆ ಒಂಬತ್ತು ಅಥವಾ ಹತ್ತು ಹತ್ತು ಹನ್ನೊಂದು ಹಸುಗಳು ಬರ್ಬೋದು. ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಆಗಿಬಿಟ್ಟಿದ್ದಾವೆ.
ಇಲ್ಲ, ಆರೇ ಸರ್.
ಹಾಂ, ಆರು ಬುಕ್ಕಿಂಗ್ ಆಗಿದ್ದಾವ?
ಆರೇ ಬುಕ್ಕಿಂಗ್ ಆಗಿದ್ದು. ಹಾಂ, ಅಲ್ಲಲ್ಲ, ಆರೇ ಬರ್ತಾ ಇರೋದು ಅದು ಇಪ್ಪತ್ತೇಳರಲ್ಲಿ.
ಆರು ಬುಕ್ಕಿಂಗ್ ಆಗಿದ್ದಾವಂತೆ. ಹಾಂ, ಬರ್ತದವೆ ಹಸುಗಳು ಬರ್ತವೆ. ಭಾಳ ಭಾಳ ಒಳ್ಳೆ ಒಳ್ಳೆ ದೊಡ್ಡ ಹಸುಗಳು ಬರ್ತದವೆ, ಹೆವಿ ಹಸುಗಳು.
ಎಲ್ಲ ಬುಕ್ಕಿಂಗ್ ಆಗಿದೆ.
ಮೊದಲು ಸ್ವಲ್ಪ ಮೀಡಿಯಮ್ ತರಿಸಿದ್ದೆ, ಈಗ ದೊಡ್ಡ ಹಸುಗಳು. ರೈಟ್ ಅಂದರೆ ಎರಡು ಲಕ್ಷನೂ ಇದೆ, ಎರಡೂವರೆನೂ ಇದೆ, ಒಂದೂವರೆನೂ ಇದೆ. ಬನ್ನಿ, ಸ್ವಲ್ಪ ರೈಟ್ ಸ್ವಲ್ಪ ಸೇರಿಸ್ಕೊಳ್ತೀನಿ. ಬಟ್ ಸಕ್ಸಸ್ಫುಲ್ ಇದು ಒಂದು ನಾಲೆಜ್ ಇರೋರು ಮಾತ್ರ ಬನ್ನಿ ಈ ಸಲ. ಅಂದರೆ ಹೊಸ ರೈತರು ನಾಲೆಜ್ ತೊಗೊಳ್ತೀನಿ ಅನ್ನೋರು ಬರ್ರಿ, ಆದರೆ ನಾಲೆಜ್ ಇರೋರು ಆದಷ್ಟು ಬನ್ನಿ. ನೆಲಮಂಗಲದಲ್ಲಿ ಸಿಗುತ್ತೆ, ಡೆಫಿನೆಟ್ಲಿ ಸಿಗುತ್ತೆ. ನೆಲಮಂಗಲದಲ್ಲಿ ನಂಬರ್ ಇದೆ, ನಾನು ಕಳಿಸ್ಕೊಡ್ತೀನಿ. ಫೀಡ್ ಪ್ಯಾಕೆಟ್ ಎಷ್ಟು K G? Forty K G bag ಅದು, ಫಾರ್ಟಿ ಕೆ ಜಿ ಬ್ಯಾಗು. ಒಂದ್ಸಲಿ ಫೀಡ್ ಯೂಸ್ ಮಾಡಿ ನೋಡಿ. ಬರ್ತದ ಹಸುಗಳು, ದೊಡ್ಡ ದೊಡ್ಡ ಹಸುಗಳು ಬರ್ತವೆ. ಮತ್ತು ಇದು ಈ ಸಲ ಏನು ಗೊತ್ತಾ, ನಾಲೆಜ್ ಇರೋರು ಬನ್ನಿ. ಯಾಕಂದರೆ ಈಗ ದೊಡ್ಡ ಮಟ್ಟದ ಹಸುಗಳಿವು, ಕ್ವಾಲಿಟಿ ಹೆವಿ ಹಸುಗಳು. ಬಂದು ನೋಡಿ ಬೇಕಾದ್ರೆ ಒಂದ್ಸಲಿ. ಫಸ್ಟ್ ಲ್ಯಾಕ್ಟೇಷನ್ ಸೆಮೆನ್ ಯಾವುದು ಕೊಡ್ಬೇಕು ನೋಡಿ. ಫಸ್ಟ್ ಲ್ಯಾಕ್ಟೇಷನಲ್ಲಿ ನಿಮ್ಮ ಹಸು body weight two three hundred K G ಮೇಲಿದ್ದರೆ H F ಕೊಡ್ಬೋದು. ತ್ರೀ ಹಂಡ್ರೆಡ್ ಕೆ ಜಿ ಮೇಲಿದ್ದರೆ, ತ್ರೀ ಹಂಡ್ರೆಡ್ ಕೆ ಜಿ ಒಳಗಿದ್ದರೆ ಜೆರ್ಸಿ ಕೊಡೋದು ಉತ್ತಮ. ನಿಮ್ಮ ಬಾಡಿ ವೇಟ್ ಎಷ್ಟಿದೆ ನೋಡಿ. Minimum three hundred to three fifty ಇದ್ದರೆ ನೀವು ಹೆಚ್ ಎಫ್ ಕೊಡ್ಬೋದು. ಅದ್ರ ಒಳಗೇನಾದರೂ ಬಾಡಿ ವೇಟ್ ಇದ್ದರೆ ನೀವು ಹೆಚ್ ಎಫ್ ಕೊಡ್ಲಿಕ್ಕೆ ಬರಲ್ಲ, ಒಂದು ಜೆರ್ಸಿ ಕೊಡಿ ಫಸ್ಟ್ ಲ್ಯಾಕ್ಟೇಷನಲ್ಲಿ. ನಿಮ್ಮ ಬಾಡಿ ವೇಟ್ ಇದೆ, ನಿಮ್ಮ feed super sir. Thank you very much madam ಅವರೇ, ಒಳ್ಳೇದಾಗಲಿ ಪ್ರತಿಯೊಬ್ಬರಿಗೂ. ಫೀಡ್ ಬಂದಮೇಲೆ ಕಲಾವತಿ ಮೇಡಮ್ ಅವರೇ ಫೋನ್ ಮಾಡಿ. ಸರ್ ನೆಲಮಂಗಲ ಸೆಂಡ್ ಅವರು, ನೆಲ್ ನೆಲಮಂಗಲ ಅವ್ರ ನಂಬರ್ ಏನು ಕಳಿಸ್ಕೊಡ್ತೀವಿ, ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀವಿ.
ಕಳಿಸ್ತೀವಿ. ಹಲೋ.
ಸೆಮೆನ್ ಯಾವಾಗ ಬರ್ತಾ ಸರ್?
ಹಲೋ.
ಸೆಮೆನ್ ನಮ್ಮ ಹತ್ರ ಅವೈಲೇಬಲ್ ಇದೆ, ಎನಿ ಟೈಮ್ ಅವೈಲೇಬಲ್ ಇರುತ್ತೆ.
ಹೌದು.
ಅಲ್ಲಿ ನೀವು ಡೈರೆಕ್ಟ್ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ.
ಹಾಂ.
ನಾನು ಒಂದಕ್ಕಂತೂ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ, ಒಂದು ಹತ್ತು ಸೆಮೆನ್ ಇದ್ದರೆ ನಾನು ಅಲ್ಲಿಗೆ ಬಂದು ನಮ್ಮ ಇದು ಕಳಿಸಿ ಡಂಪ್ ಮಾಡಿಸ್ತೀನಿ.
ಹಾಂ ಸರ್.
ಅಲ್ಲಿ ಇಟ್ಕೊಳ್ಳಿ, ಡಂಪ್ ಮಾಡಿಸಿ ಅಲ್ಲೇ ಇದು ಮಾಡ್ಕೊಳ್ಳಿ. ನಿಮಗೆ almost A B S, world wide, Denmark ಯಾವ್ದು ಬೇಕು, ಒಳ್ಳೆ ಕ್ವಾಲಿಟಿ ಜೆರ್ಸಿ ಬೇಕಾ, ಜೆರ್ಸಿನೂ ಕೊಡ್ತೀನಿ.
ಯಾವುದು? ಯಾವುದು?
ನಿಮ್ಮ ಸಕ್ಸಸ್ ನಮ್ಮ ಗುರಿ ಸ್ನೇಹಿತರೆ. ಧನ್ಯವಾದ.